ವೀಕ್ಷಕರೇ, ಮತ್ತೆ ಶರಣರು ಕಂಡ ಶಿವ ಕಾರ್ಯಕ್ರಮದ ಚರ್ಚೆಯನ್ನು ಮತ್ತೆ ಮುಂದುವರ್ಸೋಣ. ಸರ್, ಕಳೆದ ಆಗಲೇ ಮಾತಾಡ್ತಾ ನಾವು ಶಿವರಾತ್ರಿ ಆಚರಣೆಗೆ ಸಂಬಂಧಪಟ್ಟಂತೆ ಮತ್ತು ತ್ರಿಮೂರ್ತಿಗಳಲ್ಲಿ ಒಬ್ಬನಾದಂಥ ಪಾರ್ವತಿ ಪತಿಯಾಗಿರ್ತಕ್ಕಂಥ ಶಿವನಲ್ಲದೆ ಶಿವನಲ್ಲ ಅಂತ ಹೇಳೋಕ್ಕೆ ಕಾರಣಗಳನ್ನು ನೀವು ಸಾಕಷ್ಟು ಕೊಟ್ರಿ. ಈಗ ಈಶಾ ಫೌಂಡೇಶನ್ದು ಒಂದು ವಿಚಾರ ಬರ್ತಾ ಇದೆ ಇಲ್ಲಿ. ಈಶಾ ಫೌಂಡೇಶನಲ್ಲಿರ್ತಕ್ಕಂಥ ಜಗ್ಗಿ ವಾಸುದೇವರು ಪಾರ್ವತಿ ದೇವಿನ ಅಥವಾ ಪಾರ್ವತಿಯ ಪತಿಯೇ ಶಿವ ಅಂತ ಕರೆದು ಅದನ್ನೇ ಪ್ರಚಾರ ಮಾಡ್ತಾ ಇದ್ದಾರೆ.
ಪತಿ. ಹೌದು,
ಸೊ ಹಾಗಂದರೆ ಈಗ ಏನು ಈಶಾ ಫೌಂಡೇಶನ್ ಹೇಳ್ತಕ್ಕಂಥ ಪಾರ್ವತಿ ಪತಿಯೇ ಶಿವ ಅನ್ನೋದನ್ನು ನೀವು ಒಪ್ಕೊಳ್ತೀರಾ?
ಇದು ಒಪ್ಪಕ್ಕೆ ಸಾಧ್ಯ ಇಲ್ಲ. ಕೆಲವರು ಈ ಹೆಸರುವಾಸಿಗೆ ಹಿಂದೆ ಬಿದ್ದಂಥವ್ರು, ಆಮೇಲೆ ಹೆಚ್ಚು ನಾನು ಹೆಸರು ಮಾಡಿಕೊಂಡು ಕೀರ್ತಿ ಸಂಪಾದನೆ ಮಾಡಬೇಕು ಅಂತ ಕೀರ್ತಿ ಹಿಂದೆ ಬಿದ್ದಂಥವ್ರು, ಪ್ರಚಾರಕ್ಕೆ ಹಿಂದೆ ಬಿದ್ದಂಥವ್ರು, ಈ ಜನಗಳು ಏನನ್ನು ನಂಬ್ಕೊಂಡಿದ್ದಾರೋ ಎನ್ಕ್ಯಾಶ್ ಮಾಡ್ಕೊಳಕ್ಕೆ ಹೋಗ್ತಾರೆ.
ಪ್ರಚಾರಕ್ಕೆ ಏನು ಕ್ಯಾಶ್ ಮಾಡ್ಕೊಳಕ್ಕೆ
ಆದರೆ ಅದು ತಪ್ಪು, ನೀವು ಮಾಡ್ತಾ ಇರೋದು ತಪ್ಪು, ವ್ಯಕ್ತಿ ಶಿವ ಅಲ್ಲ, ಶಿವ ಅಂದರೆ ನಿರಾಕಾರ ಅನ್ನುವಂತಹದ್ದನ್ನು ಹೇಳಿ ಜನಗಳಿಗೆ ಮಂದಟ್ಟು ಮಾಡೋಕ್ಕೆ ಭಾಳ ಕಷ್ಟ. ಅವರಂತೆಯೇ ಹೋಗಿಬಿಟ್ರೆ ಭಾಳ ಸುಲಭ. ಈಗ ನಮ್ಮ ಶರಣರು ಏನು ಮಾಡಿದ್ರು, ಜನಗಳು ಏನು ಬೇಕು ಅದನ್ನು ಅವ್ರು ಕೊಡಲಿಲ್ಲ, ಅವ್ರು ಕೇಳಿದ್ದನ್ನೆಲ್ಲ ಕೊಡಲಿಲ್ಲ ಶರಣರು. ನಿರ್ದಿಷ್ಟವಾಗಿ ಜನಗಳಿಗೆ ಏನು ಬೇಕೋ ಅದನ್ನು
ಏನು ಕೊಡಬೇಕು ಅದನ್ನು ಕೊಟ್ಟರು.
ಕೊಟ್ಟರು ನಮ್ಮ ಶರಣರು. ನೋಡಿ, ನಮ್ಮ ಶರಣರಿಗೂ ಇವ್ರಿಗೂ ವ್ಯತ್ಯಾಸ ಎಷ್ಟೇ. ಜನಗಳ ಪರವಾಗಿ, ಜನಗಳ ತಿಳುವಳಿಕೆಯಂತೆ ಜನಗಳಿಗೆ ಒಳ್ಳೆಯವರಾಗಿ ಹೋಗುವಂಥದ್ದು ಒಂದು ವಿಧಾನ.
ಒಂದು ವಿಧಾನ.
ಜನಗಳಿಗೆ ಬೈದು ಬುದ್ಧಿ ಹೇಳಿ ಇದಲ್ಲಪ್ಪ, ಇದು ಸಿಸ್ಟಮ್ ಅಲ್ಲ, ಹಿಂಗಿರಬೇಕು ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಒಂದು ದಾರಿ, ಅದೊಂದು ಜ್ಞಾನದ ದಾರಿ. ಆ ದಾರಿ ಕಷ್ಟ. ಸತ್ಯದ ದಾರಿ ಯಾವಾಗಲೂ ಕಷ್ಟ, ಅಸತ್ಯದ ದಾರಿ ಬಹಳ ಸುಲಭ. ಅಸತ್ಯದ ಮಾರ್ಗದಿಂದ, ಮೌಢ್ಯದ ಮಾರ್ಗದಿಂದ, ಅಥವಾ ಜನಗಳು ಏನು ತಿಳ್ಕೊಂಡಿರ್ತಾರೋ ತಪ್ಪು ಕಲ್ಪನೆಗಳು, ಅದರ ಪ್ರಕಾರ ಹೋದರೆ ನಮಗೆ ಕೀರ್ತಿ, ಹೆಸರು ಎಲ್ಲ ಬಂದ್ಬಿಡ್ತದೆ. ಆದರೆ ಅದನ್ನು ಬೈದು ಬುದ್ಧಿ ಹೇಳುವಂಥದ್ದು ವಿಚಾರವಾದ ಇದೆಯಲ್ಲ, ವಿಚಾರವಾದಕ್ಕೆ ಇವರು ಪಲಾಯನವಾದ ಮಾಡ್ತಾರೆ. ಇವರು ವಿಚಾರವಾದಕ್ಕೆ ಹೋಗಲ್ಲ, ವಿಚಾರವಾದದಿಂದ ಪಲಾಯನವಾದ ಮಾಡಿಕೊಂಡು ಜನಗಳು ಏನು ತಿಳ್ಕೊಂಡಿರ್ತಾರೋ ಅದನ್ನೇ ವೈಭವೀಕರಣಗೊಳಿಸಿ ಇವರೊಂದಷ್ಟು ಬೇಳೆ ಬೇಯಿಸ್ಕೊಂಡ್ಬಿಡೋದು. ಆ ರೀತಿ ಇವತ್ತು ಅಲ್ಲಿ ನಡೀತಾ ಐತೆ. ಅವರು ತಮಿಳ್ನಾಡಲ್ಲೂ ಒಂದು ಕೂಡ ಒಂದು ಈಶಾ ಫೌಂಡೇಶನ್ದು ಒಂದು ದೊಡ್ಡ ಯೋಗಿ ಶಿವ ಅಂತ ಹೇಳ್ಬಿಟ್ಟು ಒಂದು ದೊಡ್ಡದೊಂದು ಪ್ರತಿಮೆ ಮಾಡಿದ್ದಾರೆ.
ಹಾಂ, ಯೋಗಿ ಶಿವ
ಈಗ ಬೆಂಗಳೂರಿನಲ್ಲೂ ಕೂಡ ಕಾಲಿಟ್ಟಿದ್ದಾರೆ. ಇಲ್ಲೇ ಬೆಂಗಳೂರು ಹತ್ತಿರದಲ್ಲೆಲ್ಲ ಒಂದು ಕಡೆ ಕಾಲಿಟ್ಟಿದ್ದಾರೆ ಅಂತ ನಮಗೆ ಗೊತ್ತಾಯಿತು. ಅಲ್ಲೂ ಕೂಡ ಆ ಥರ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಹೆಸರಿಗೋಸ್ಕರ, ಕೀರ್ತಿಗೋಸ್ಕರ ಅಥವಾ ಉಪಜೀವನ, ಜೀವನದ ಉಪಜೀವನಕ್ಕೋಸ್ಕರ ಮಾಡ್ತಾ ಇರೋದೇ ಹೊರತು ಇವ್ಯಾವ ಸಾರ್ಥಕವಾದಂಥದ್ದು ಅಲ್ಲ.
ಪ್ರಚಾರಕ್ಕೋಸ್ಕರ.
ಇದು ಜನಗಳಿಗೆ ತಪ್ಪು ಮಾರ್ಗಕ್ಕೆ ಕರ್ಕೊಂಡು ಹೋಗುವಂಥದ್ದು. ಮನುಷ್ಯನೇ ಹುಟ್ಟಿ ಸತ್ತಂತಹ ಮನುಷ್ಯನೇ ದೇವರು ಅನ್ನುವಂಥದ್ದನ್ನು ಜನಗಳಿಗೆ ತಪ್ಪು ದಾರಿ ಮುಖಾಂತರ ತೋರಿಸ್ತಾ ಇರ್ತಕ್ಕಂಥದ್ದು. ಇವರಿಗೆ ನಿಜವಾದಂತಹ ಅರಿವಿದ್ರೆ, ಇವರಿಗೆ ನಿಜವಾದಂಥ ಶಿವಜ್ಞಾನ ಇದ್ದರೆ, ಆ ನಿರಾಕಾರ ಶಿವನ ತತ್ವವನ್ನು ಜಗತ್ತಿಗೆ, ಜನಗಳಿಗೆ, ಸಾಮಾನ್ಯರಿಗೆ ಮುಟ್ಟಿಸುವಂತೆ ನಮ್ಮ ಶರಣರು ಏನು ಮಾಡಿದ್ರು ಹಂಗೆ ಮಾಡಲಿ ಅಲ್ವರಾ?
ಹೌದೌದು,
ಅದನ್ನು ಬಿಟ್ಟು ಜನಗಳಿಗೆ ವೈಭವೀಕರಣಗೊಳಿಸಿ ಅದ್ಯಾವುದೋ ಒಂದು ಮೂರ್ತಿಯನ್ನು ದೊಡ್ಡದಾಗ ಅದೆಷ್ಟೋ ಅಡಿ ಇದೆಯಂತೆ ಮೂರ್ತಿ, ಆ ಮೂರ್ತಿಯನ್ನು ಜನಗಳಿಗೆ ಆಕರ್ಷಣೆ ಮಾಡಿ ಅಲ್ಲಿ ಜನ ಬರೋಂಗೆ ಮಾಡಿ ಅಲ್ಲೇನೋ ಟಿಕೆಟ್ಗಳೆಲ್ಲ ಇಟ್ಟು ಅಲ್ಲೇ ಲಕ್ಷಾಂತರ ರೂಪಾಯಿ ಎಲ್ಲ ವ್ಯವಹಾರಗಳನ್ನ ಮಾಡಿಕೊಂಡು, ಇದು ಯಾವ ಪುರುಷಾರ್ಥಕ್ಕೆ?
ದೊಡ್ಡದಾಗಿ. ಹೌದು ಹೌದು ಹೌದು.
ಇದು ತಪ್ಪು ಮಾರ್ಗ. ಈಗಲೇ ಜನಗಳು ಪೂರ್ತಿ ವಾಮಾಚಾರಕ್ಕೆ ಇಳಿದು ಬಿಟ್ಟಿದ್ದಾರೆ, ಪೂರ್ತಿ ಜ್ಯೋತಿಷ್ಯಕ್ಕೆ ಇಳಿದು ಬಿಟ್ಟಿದ್ದಾರೆ, ಮೂಢನಂಬಿಕೆಗೆ ಇಳಿದು ಬಿಟ್ಟಿದ್ದಾರೆ, ಮೂರ್ತಿ ಪೂಜೆಗೆ ಇಳಿದು ಬಿಟ್ಟಿದ್ದಾರೆ, ವ್ಯಕ್ತಿ ಪೂಜೆಗೆ ಇಳಿದು ಬಿಟ್ಟಿದ್ದಾರೆ.
ಭಕ್ತಿ ಮಾರ್ಗ ಅನ್ನೋದು ವ್ಯಾಪಾರೀಕರಣ ಆಗ್ತಾ ಇದೆ ಅಂತೀರ.
ನಾವು ಅವಾಗಲೇ ಹೇಳ್ದಂಗೆ ವ್ಯಕ್ತಿ ವ್ಯಕ್ತಿನೇ ಪೂಜೆ ಮಾಡ್ತಾವನೆ, ಮನುಷ್ಯ ಮನುಷ್ಯನೇ ಪೂಜೆ ಮಾಡ್ತಾವನೆ, ಮನುಷ್ಯ ಮನುಷ್ಯನಿಗೆ ಪೂಜಾರಿ ಆಗಿದ್ದಾನೆ. ಇಂಥ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ದಾಡಿಗಳು ಬಿಟ್ಟುಕೊಂಡು ನಾವು ಧರ್ಮ ಪ್ರಚಾರಕರು ಅಂತ ಹೇಳ್ಕೊಂಡು ಈ ಥರದ್ದೆಲ್ಲ ಮಾಡೋದಾದ್ರೆ ಏನಾಗುತ್ತೆ ಅಂತಂದರೆ ಅದೆಲ್ಲವೂ ಕೂಡ ಜನಗಳಿಗೆ ತಪ್ಪು ಸಂದೇಶ ಹೋಗುತ್ತೆ. ಅವರು ಇಲ್ಲಿ ಜನಗಳನ್ನು ಯಾಮಾರಿಸ್ಬೋದು ಅಷ್ಟೇ, ಭೂಲೋಕದ ಜನಗಳನ್ನು ಯಾಮಾರಿಸ್ಬೋದು, ಆದರೆ ಪರಮಾತ್ಮನನ್ನು ಯಾಮಾರ್ಸೋಕ್ಕಾಗಲ್ಲ. ಅಲ್ಲಿ ಇವರೆಲ್ಲ ಜೀರೋಗಳಾಗಿರ್ತಾರೆ, ಇಲ್ಲಿ ಹೀರೋಗಳಾಗಿರ್ಬೋದು. ಈ ಜನಗಳ ಲೌಕಿಕ ಜಗತ್ತಿನ ಜನಗಳಲ್ಲಿ ಇವರು ಹೀರೋ ಥರ ಮೆರೆದ್ರೂ ಕೂಡ ಅಲ್ಲಿ ಪರಮಾತ್ಮಂದು ಇನ್ನೊಂದು ಇದೆಯಲ್ಲ, ಆ ಪರಲೋಕ ಇದೆಯಲ್ಲ, ಅಲ್ಲಿ ಇವರೆಲ್ಲ ಜೀರೋಗಳಾಗಿರ್ತಾರೆ ಅನ್ನೋದು ನನ್ನ ಸಣ್ಣ ಒಂದು ಜ್ಞಾನದ ವಿಚಾರ ಅಷ್ಟೇ.
ಹೌದು, ಸತ್ಯದ ಮಾತು, ಸತ್ಯದ ಮಾತು. ಯಾಕಂತಂದರೆ ನೋಡಿ, 12ನೇ ಶತಮಾನದಲ್ಲಿ ಏನು ಸತ್ಯದ ಮಾರ್ಗವನ್ನು ಜಗತ್ತಿಗೆ ತೋರಿಸಿರ್ತಕ್ಕಂಥ ಶಿವಶರಣರಿದ್ದಾರೆ, ಅವರು ಇವತ್ತಿನವರೆಗೂ ಕೂಡ ನಾವು ಅವರನ್ನು ನೆನೆಸ್ತಾ ಇದ್ದೀವಿ.
ಹೌದು
ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಡೆಯತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಹೌದು ಹೌದು, ಸತ್ಯದ ಮಾರ್ಗ.
ಅದು ಸತ್ಯದ ಮಾರ್ಗ. ಆದರೆ ಇದು ಅಸತ್ಯದ ಮಾರ್ಗ ಇರ್ಬೋದು, ಆದರೆ ತಾತ್ಕಾಲಿಕವಾಗಿ ಇದು ಪ್ರಚಾರಕ್ಕೆ ಬಂದಿರ್ಬೋದು ಅಥವಾ ಯಶಸ್ವಿ ಗಳಿಸಿರ್ಬೋದು.
ಹೌದು ಹೌದು ಹೌದು.
ಆದರೆ ಇದು ನಮ್ಮ ಶಿವಶರಣರು ಹೇಳಿರ್ತಕ್ಕಂಥ ಸತ್ಯದ ಮಾರ್ಗದಷ್ಟಿಗೆ ಸ್ಪರ್ಧೆ ಮಾಡೋದ್ರಲ್ಲಿ ಕೆಲವೇ ದಿನದಲ್ಲಿ ಮಗುಚ್ಕೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಹೌದು. ಇಲ್ಲ, ಮಗುಚ್ಕೊಳ್ಳಲ್ಲ. ಯಾಕೆ ಅಂತಂದರೆ ಜನಗಳು ಅದನ್ನೇ ಬೇಡ್ತಾರೆ, ಅದನ್ನೇ ಒಪ್ಕೋತಾರೆ.
ಹಾಗಾದ್ರೆ ಬದಲಾವಣೆ ಆಗ್ತಾರದು.
ಸತ್ಯ ನೋಡಿ ಸರ್, ಸತ್ಯದ ಮಾರ್ಗ ಕಠಿಣ. ನೀವು ಯಾರೊಬ್ಬರನ್ನ ಸತ್ಯದ ಮಾರ್ಗಕ್ಕೆ ತೊಗೊಂಡು ಬರೋದಿದೆಯಲ್ಲ, ಬಹಳ ಕಠಿಣವಾದಂಥ ಕೆಲಸ. ಅದೇ ಅವನಿಗೆ ಮೂಢನಂಬಿಕೆಗಳಲ್ಲಿ ಒಂದಷ್ಟು ಕತೆಗಳು ಕಟ್ಬಿಟ್ಟು ನೀವು ಸುಳ್ಳು ಹೇಳಿದ್ರೂ ಕೂಡ ಅವನು ಹ್ಞೂ ಅಂತ ಒಪ್ಕೊಂಡ್ಬಿಡ್ತಾನೆ.
ಹೌದು
ಯಾಕೆ ಅಂತಂದರೆ ಮನುಷ್ಯನ ಈ ಬುದ್ಧಿಯ ಮಟ್ಟ ಇದೆಯಲ್ಲ, ಇವನ ಹರಿವು ಇದೆಯಲ್ಲ, ಕಡಿಮೆ ಆಗ್ತಾ ಐತೆ. ಇವನ ಕ್ವಾಲಿಟೀಸು, ವುಮೆನ್ ಕ್ವಾಲಿಟೀಸು ಕಡಿಮೆ ಆಗ್ತಾ ಇರೋದ್ರಿಂದ ಅಂಥದ್ದನ್ನೇ ನಂಬ್ತಾರೆ. ಅಂಥದ್ದನ್ನು ಇಲ್ಲ ಅಂದಿದ್ರೆ ಈ ನಮ್ಮ ರಾಜ್ಯ ಬಸವನ ರಾಜ್ಯ ಆಗಬೇಕಾಯಿತ್ತು.
ಹೌದು
ಹೆಂಗೆ ಇವತ್ತು ಪಂಜಾಬು ಈಗ ಇವ್ರದ್ದು ಸಿಖ್ಖರ ರಾಜ್ಯ ಆಗಿದೆಯಲ್ಲ, ಹಾಗೆ ಈ ಕರ್ನಾಟಕ ಬಸವನ ಕರ್ನಾಟಕ ಆಗಬೇಕಾಯ್ತು, ಬಸವನ ರಾಜ್ಯ ಆಗಬೇಕಾಯ್ತು, ಶರಣರ ರಾಜ್ಯ ಆಗಬೇಕಾಯ್ತು.
ಹೌದು,
ಎಲ್ಲರೂ ಶರಣರ ತತ್ವಗಳನ್ನು, ಅವರ ಸಂಸ್ಕಾರಗಳನ್ನು ಒಪ್ಕೊಂಡಿದ್ರೆ, ಅಳವಡಿಸ್ಕೊಂಡಿದ್ರೆ.
ಅಳವಡಿಸ್ಕೊಂಡಿದ್ದೆ.
ಅವರು ಒಪ್ಕೊಳ್ಳಿಲ್ಲ, ಇವರು ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ. ಯಾಕೆ ಅಂದರೆ ಇಂಥ ದೊಡ್ಡ ದೊಡ್ಡವರೆಲ್ಲ ದಾಡಿ ಬಿಟ್ಕೊಂಡಿರೋರು, ಏನೋ ದೊಡ್ಡ ಮಹರ್ಷಿಗಳ ಥರ ಕಾಣೋರೆಲ್ಲರೂ ಈ ಥರ ತಪ್ಪು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಜನಸಾಮಾನ್ಯರಿಗೆ ಇದೇ ಸರಿ ಅನಿಸ್ಬಿಡ್ತದೆ.
ಹೀಗಾಗಿ ಎಲ್ಲರೂ ಅಡ್ಡದಾರಿ ಹಿಡಿತಾ ಇದ್ದಾರೆ.
ಸತ್ಯದ ಮಾರ್ಗವನ್ನು ಬಿಡ್ತಾ ಇದ್ದಾರೆ.
ಜಗ್ಗಿ ವಾಸುದೇವು ಮಾಡ್ತಾ ಇರ್ತಕ್ಕಂಥ ಪ್ರತಿಮೆ ಇದೆಯಲ್ಲ, ಆ ಪ್ರತಿಮೆಗೂ ಈ ನಮ್ಮ ಇವತ್ತಿನ ಒಂದು ಚರ್ಚೆಯಲ್ಲಿ ಬಂದಿರತಕ್ಕಂಥ ಶಿವನಿಗೂ, ಅಥವಾ ಆ ಪೌರಾಣಿಕ ಶಿವನೇ ನಿಜವಾದ ಶಿವ ಅಂತ ನಾವು ಯೋಗಿ ಶಿವ, ಅವನು ಪೌರಾಣಿಕ ಶಿವ, ಯೋಗಿ ಶಿವ, ಆದರೆ ಪರಶಿವನ ಸ್ಥಾನಕ್ಕೆ ಅವನನ್ನು ಸೂಚನೆ ಮಾಡ್ತಾ ಇದೆಯಲ್ಲ.
ನಮ್ಮ ಚರ್ಚೆಯಲ್ಲಿ ಬಂದಿರತಕ್ಕಂಥ ಶಿವನಿಗೆ ನೀವಾಗಲೇ ಹೇಳಿದ್ರಲ್ಲ ಕಳೆದ ಸಂಜೆ, ಶಂಕರ ಈಶ್ವರ ಅಂತ ಹೇಳಿದ್ರಲ್ಲ, ಆ ಒಂದು ಪ್ರತೀಕವಾಗಿ ಕಾಣ್ತಾರೆ ಅವರು.
ಹೌದು ಹೌದು. ಇವತ್ತು ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಲಕ್ಷಾಂತರ ಜನಕ್ಕೆ ದೇವರ ನಿರಾಕಾರ ಶಿವ, ಆ ನಿರಾಕಾರ ಶಿವನಿಗೆ ಇವರು ಪ್ರತಿರೂಪವಾಗಿ ಒಬ್ಬ ವ್ಯಕ್ತಿ ಶಿವನನ್ನು ಅಥವಾ ವ್ಯಕ್ತಿಯನ್ನು ತಗೊಂಡೋಗಿ ಇಡ್ತಾ ಇರ್ತಕ್ಕಂಥದ್ದು ಮಹಾಪಾಪದ ಕೆಲಸ. ಇದು ನಮ್ಮ ಶಿವರಾತ್ರಿಗೆ ಅದು ಅಲ್ಲವೇ ಅಲ್ಲ. ಅದು ಶಿವರಾತ್ರಿ ದಿನ ಆ ರೀತಿ ಒಬ್ಬ ವ್ಯಕ್ತಿ ಶಿವನ ವ್ಯಕ್ತಿಯ ಶಂಕರನನ್ನು ಶಿವ ಅಂತ ಹೇಳಿ ಜನಗಳಿಗೆ ತಪ್ಪು ಮಾಹಿತಿ ಕೊಡೋದಿದೆಯಲ್ಲ, ಇದು ಘನಘೋರ ಅಪರಾಧ ಕೂಡ.
ಹಾಂ ಹಾಂ ಅದು
ಇದು ನಾವು ಒಪ್ಪೋದೇ ಇಲ್ಲ.
ಒಳ್ಳೆಯ ವಿಚಾರ ಸರ್. ಹಾಗಂದರೆ ನೀವಾಗ ವ್ಯಕ್ತಿ ಪೂಜೆ ಮಾಡ್ದಂಗೆ ಆಗ್ತಾದೆ ಇದು, ಈಶ್ವರನನ್ನ ಶಂಕರನನ್ನ ವ್ಯಕ್ತಿ ಪೂಜೆ ಮಾಡ್ದಂಗೆ ಆಗ್ತಾ ಇದೆ ಅಂತ ಹೇಳ್ತೀರ.
ಹೌದು ಹೌದು.
ಆದರೆ ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಈಗ ಸಾಕಷ್ಟು ದೇವಾಲಯಗಳಿಗೆ ನಾವು ಮಹಾಶಿವರಾತ್ರಿ ದಿನ ಅಂತಲೇ ಅಲ್ಲ, ಬೇರೆ ದಿನಗಳಲ್ಲೂ ಕೂಡ ನಾವು ದೇವಾಲಯಗಳಿಗೆ ನಮ್ಮ ಜನರು ಭೇಟಿ ಮಾಡ್ತಾ ಇರ್ತಾರೆ.
ಹ್ಞೂ ಹೌದು.
ಅಲ್ಲಿ ನಾವು ಒಂದು ಕಂಡು ಬರ್ತಕ್ಕಂಥ ಒಂದು ದೃಶ್ಯ ಅಂದರೆ, ಉದಾಹರಣೆಗೆ ಶಿವಲಿಂಗ ಲಿಂಗ ಇರ್ತಕ್ಕಂಥ ಜಾಗದಲ್ಲಿ ಹೇಳ್ತಾರೆ, ದೇವಸ್ಥಾನದಲ್ಲಿ ಇವತ್ತು ಲಿಂಗಕ್ಕೆ ಒಂದು ಮುಖವಾಡವನ್ನು ಹಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾವ ರೀತಿ ಮುಖವಾಡವನ್ನು ಮನುಷ್ಯನ ಆಕೃತಿ ಕೊಟ್ಬಿಟ್ಟು ಅದಕ್ಕೆ ಮೀಸೆ, ಕಣ್ಣು ಎಲ್ಲವನ್ನು ಕೊಟ್ಬಿಟ್ಟು ಅದನ್ನು ಪೂಜೆ ಮಾಡ್ತಕ್ಕಂಥ ಪ್ರವೃತ್ತಿನ ನಾವು ನೋಡ್ತಾ ಇದ್ದೀವಿ.
ಹೌದು ಹೌದು ಹೌದು. ಹ್ಞೂ
ಸೊ ಹಾಗಾದರೆ ಇದು ಪರೋಕ್ಷವಾಗಿ ವ್ಯಕ್ತಿ ಪೂಜೆಗೆ ಉತ್ತೇಜನ ಕೊಟ್ಟದಂಗೆ ಆಯ್ತಲ್ಲ ಇದು.
ಅವಕಾಶ ಕೊಟ್ಟಂಗಾಯಿತು. ಇದು ಬಹಳ ಅಪರಾಧ, ಇದು ದೊಡ್ಡ ಅಪರಾಧ. ಲಿಂಗಕ್ಕೆ ಮುಖವಾಡ ಹಾಕಲೇಬಾರ್ದು.
ಹ್ಞೂ ಹ್ಞೂ
ಯಾವಾಗ ಲಿಂಗಕ್ಕೆ ಮುಖವಾಡ ಹಾಕಿದ್ರೋ ಆವಾಗಲೇ ಶಿವತತ್ವ ಅಡ್ಡದಾರಿ ಹಿಡಿದಿದ್ದು, ಶಿವತತ್ವ ಅಂತರ್ಪತನ ಆಗಿದ್ದು ಅವಾಗ
ಹ್ಞೂ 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 ಪರೋಕ್ಷವಾಗಿ ವ್ಯಕ್ತಿ ಪೂಜೆಗೆ ಉತ್ತೇಜನ ಕೊಟ್ಟಂಗೆ ಆಗ್ತಾ ಇದೆ ಅಂತ.
ಕೊಟ್ಟಂಗಾಯಿತು. ನೋಡಿ, ಲಿಂಗವನ್ನು ಅದೇ ಯಾವ ರೀತಿ ಲಿಂಗ ಇದೆಯೋ ಅದೇ ರೀತಿ ಲಿಂಗ ದರ್ಶನ ಮಾಡಿದ್ರೆ ಅದರಿಂದ ನಿಜವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ. ಯಾಕಂದ್ರೆ ನಾವು ಹೋಗೋದು ಗುಡಿಗೆ ಲಿಂಗ ದರ್ಶನ ಮಾಡಲಿಕ್ಕೆ. ಆ ಲಿಂಗ ಯಾವುದು ಅಂತಂದರೆ ನಿರಾಕಾರ ಶಿವನ ಪ್ರತಿರೂಪನೇ ಹೊರತು ಈ ಪಾರ್ವತಿಯ ಪತಿಯ ಪ್ರತಿರೂಪ ಅಲ್ಲ ಅದು, ಅಥವಾ ಶಂಕರನ ಪ್ರತಿರೂಪ ಅಲ್ಲ, ಅಥವಾ ಅದು ಮಾನವನ ಪ್ರತಿರೂಪ ಅಲ್ಲ. ಅದು ನಿರಾಕಾರ ತತ್ವ, ಆ ಶಕ್ತಿ, ಅದು ಅದರ ವ್ಯಕ್ತಿ ಅಲ್ಲ ಅದು. ಆ ರೀತಿ ನಾವು ಗಮನ ಇಟ್ಕೊಂಡು ನಾವು ಅಲ್ಲಿ ಹೋಗ್ತೀವಿ. ಆದರೆ ಅಲ್ಲಿ ಶಿವನ ಬಗ್ಗೆ ಆಗಲಿ ಅಥವಾ ಪರಾತ್ಪರ ವಸ್ತು ಆ ಪರಂಜ್ಯೋತಿ ಸ್ವರೂಪ ಆಗಿರ್ತಕ್ಕಂಥ ನಿರಾಕಾರ ಶಿವನ ಬಗ್ಗೆ ಆಗಲಿ ಕನಿಷ್ಠ ಜ್ಞಾನನೂ ಇಲ್ಲದೇ ಇರತಕ್ಕಂಥ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಏನು ಮಾಡಿರ್ತಾರೆ ಅಂತಂದರೆ, ಅಲ್ಲೊಂದು ಮುಖವಾಡ, ಶಂಕರನ ಒಂದು ಮುಖವಾಡ ಹಾಕಿರ್ತಾರೆ, ಅದಕ್ಕೊಂದು ನಾಗರ ಜಡೆ, ನಾಗರು ಒಂದು ನಾಗರ ಒಂದು ಪ್ರತಿಮೆ ಇಟ್ಟಿರ್ತಾರೆ.
ಹೌದು ಹೌದು
ಹೀಗೆಲ್ಲ ಮಾಡಿ ಅದನ್ನು ಕುರೂಪ ಮಾಡಿಬಿಟ್ಟಿರ್ತಾರೆ. ಅದರ ಪಾವಿತ್ರತೆಯನ್ನು, ಆ ಲಿಂಗದ ಪಾವಿತ್ರತೆಯನ್ನೇ ಹಾಳು ಮಾಡಿರ್ತಾರೆ. ಅದಕ್ಕೆ ಅವರಿಗೆ ಸ್ವಲ್ಪ ಕೂಡ ಲಿಂಗ ಅಂದ್ರೇನು, ಶಿವ ಅಂದ್ರೇನು, ನಿರಾಕಾರ ಅಂತಂತಂದ್ರೇನು ಏನೂ ಗೊತ್ತಿರಲ್ಲ ಅವರಿಗೆ. ಅವರಿಗೆ ಹೊಟ್ಟೆಪಾಡು ನಡಿಬೇಕಷ್ಟೇ, ಅವರ ಜೀವನ ನಡಿಬೇಕು, ಅವರ ಉಪಜೀವನ ನಡಿಬೇಕು, ಅವರ ಹೊಟ್ಟೆಪಾಡು ನಡಿಬೇಕು. ಅಷ್ಟು ಬಿಟ್ಟರೆ ಅವರಿಗೆ ಆಧ್ಯಾತ್ಮಿಕವಾಗಿ ಏನೇನೂ ಗೊತ್ತಿರೋದಿಲ್ಲ. ಆಧ್ಯಾತ್ಮಿಕ ಶೂನ್ಯರಾಗಿರ್ತಾರೆ. ಅವರು ಒಂದು ಯಾಂತ್ರಿಕವಾಗಿ ಅಲ್ಲೊಬ್ಬ ಯಾರೋ ಒಂದು ಕೆಲಸದ ಹಾಳು ಕೆಲಸ ಮಾಡೋ ಥರ ಮಾಡ್ತಾ ಇದ್ದಾರೆ ಹೊರತು ಅವರಿಗೆ ದೇವರ ಬಗ್ಗೆ ಭಕ್ತಿ ಆಗಲಿ, ಭಯ ಆಗಲಿ, ಜ್ಞಾನ ಆಗಲಿ ಯಾತ್ರದ್ದು ಇರೋದಿಲ್ಲ. ಅವರು ಒಂದು ಕೇವಲ ಹೊಟ್ಟೆಪಾಡಿಗೆ ಬಂದು ಅಲ್ಲಿ ಕೆಲಸ ಮಾಡ್ತಾ ಇರೋ ಥರ ಇರ್ತಾರೆ ಹೊರತು ಅವ್ರಿಗೆ ಏನೇನೂ ಗೊತ್ತಿರೋದಿಲ್ಲ. ಹೀಗಾಗಿ ನಾವು ಆ ಲಿಂಗಕ್ಕೆ ಪಾರ್ವತಿಪತಿ ಶಂಕರನ ಮುಖವಾಡವನ್ನು ಹಾಕಿ ಆ ನಿರಾಕಾರ ಶಿವನನ್ನು ಮರೆಮಾಚಿ ಒಬ್ಬ ವ್ಯಕ್ತಿಯ ಸ್ವರೂಪವನ್ನು ಕೊಟ್ಟು ನಾವು ನೋಡ್ತಾ ಮಾಡುವಂಥದ್ದು ಇದೆಯಲ್ಲ, ಇದಕ್ಕೂ ಅಂತ ಕೆಟ್ಟ ಕೆಲಸ, ಇದಕ್ಕೂ ಅಂತ ಕೆಟ್ಟ ಕೆಲಸ ಮತ್ತೊಂದಿಲ್ಲ.
ಮತ್ತೊಂದಿಲ್ಲ ಅಂತ.
ಆದ್ದರಿಂದ ನಾನು ನಮ್ಮ ವೀಕ್ಷಕರಿಗೆ ಅಥವಾ ಯಾರ ಶಿವಭಕ್ತರಿದ್ದಾರೆ, ಆ ನಿರಾಕಾರ ಶಿವನೇ ನಿಜವಾದಂಥ ಶಿವ, ಅವನ ಪ್ರತಿರೂಪವೇ ಲಿಂಗ ಅಂತ ಯಾರು ತಿಳ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ನಾನು ಹೇಳೋದು ಒಂದು ಮಾತು ಅಂತಂದರೆ, ನೀವು ಹೋಗ್ರಿ, ದೇವಸ್ಥಾನಕ್ಕೆ ಹೋಗ್ರಿ, ಆದರೆ ಲಿಂಗವನ್ನು ನೋಡುವಾಗ ನೀವು ಪಾರ್ವತಿ ಪತಿ ಅಂತ ತಿಳ್ಕೊಬೇಡ್ರಿ, ಪಾರ್ವತಿ ಪತಿಯ ರೂಪ ಅಂತ ತಿಳ್ಕೊಬೇಡಿ, ನಿರಾಕಾರ ಶಿವನ ರೂಪ ಅಂತ ತಿಳ್ಕೊಳ್ಳಿ.
ಶಿವನನ್ನ ನೋಡ್ಬೇಕು. ಹಾಂ
ನಿರಾಕಾರ ಶಿವನ ಸಾಕಾರ ಕುರುಹು, ಕುರುಹು ಅದೊಂದು ಬ್ರಹ್ಮಾಂಡ, ಆ ಬ್ರಹ್ಮಾಂಡ ಸ್ವರೂಪ ಅಂತ ನೀವು ತಿಳ್ಕೊಂಡ್ರೆ ಸಾರ್ಥಕ ಆಗುತ್ತೆ, ಸಾರ್ಥಕ ಆಗುತ್ತೆ. ಅವನು ಏನಾರ ಹಾಕ್ಕೊಂಡಿರಲಿ, ಮುಖವಾಡನಾರ ಹಾಕ್ಕೊಂಡಿರಲಿ, ಏನಾರ ಹಾಕ್ಕೊಂಡಿರಲಿ, ಅದನ್ನು ಬಿಟ್ಬಿಡೋಣ. ಸಾಧ್ಯವಾದರೆ ಅವ್ನಿಗೆ ಹೇಳ್ಬಿಟ್ಟು ತೆಗ್ಸೋಣ, ಬೇಡಪ್ಪ ನಾವು ಲಿಂಗ ದರ್ಶನ ಮಾಡೋಕ್ಕೆ ಬಂದಿರೋದು, ನೀವು ಲಿಂಗ ಮಾತ್ರ ತೋರಿಸು, ಮುಖವಾಡ ಬೇಡ ನಮಗೆ, ಮುಖವಾಡ ತೆಗಿ ಅಂತ ಹೇಳೋಣ. ಒಂದು ವೇಳೆ ಅವ್ನು ತೆಗಿಲಿಲ್ಲ ಅಂತಂತಂದರೆ ನಮ್ಮ ಒಂದು ಬುದ್ಧಿ ಏನಿದೆ, ನಮ್ಮ ತಿಳುವಳಿಕೆ ಏನಿದೆ, ನಮ್ಮ ಜ್ಞಾನ ಏನಿದೆ, ನಮ್ಮ ಅರಿವೇನಿದೆ, ಅದು ಒಂದು ನಿರಾಕಾರ ಪರಮಾತ್ಮನ ಶಿವನ ಸಾಕಾರ ಕುರುಹು ಅಂತ ತಿಳ್ಕೊಂಡು ನಮ್ಮ ಭಕ್ತಿ ಸಮರ್ಪಣೆ ಮಾಡಿ ಬಂದ್ಬಿಡ್ಬೇಕು, ಅಂದ್ಕೊಂಬಿಟ್ಟು ಬಂದ್ಬಿಡ್ಬೇಕೇ ಹೊರತು ಸೊ ಅವನ ಹತ್ರ ಜಗಳ ಮಾಡೋದ್ರಿಂದ ಏನು ಪ್ರಯೋಜನ ಇದೆ?
ಅದನ್ನು ಮನಸ್ಸಿನಲ್ಲಿ ನಾವು ಕಲ್ಪನೆ ಮಾಡಿಕೊಂಡು ಅರ್ಥ ಇಲ್ಲ.
ಈಗ ಆಡಳಿತ ಮಂಡಳಿ ಇರ್ತವೆ, ಅವ್ರಿಗೂ ಜ್ಞಾನ ಇರೋದಿಲ್ಲ, ಇವನಿಗೆ ಪೂಜೆ ಮಾಡೋವನಿಗೆ ಇವನಿಗೂ ಜ್ಞಾನ ಇರೋದಿಲ್ಲ. ಈಗ ಹೋದಂಥ ಭಕ್ತ ಏನು ಮಾಡೋಕ್ಕಾಗುತ್ತೆ? ತೆಗೆಸ್ಲಿಕ್ಕೆ ಆಗೋದಿಲ್ಲ. ಸೊ ಇದ್ದಂತೆ ಭಗವಂತನನ್ನು ನೆನೆದು, ಶಿವನನ್ನು ನೆನೆದು ಕೈ ಮುಗಿದ್ಬಿಟ್ಟು ಬಂದ್ಬಿಡೋದು ಒಳ್ಳೆಯದೇ ಹೊರತು, ಅಥವಾ ಸಾಧ್ಯವಾದ ತೆಗೆಸೋಣ, ಆಗಲಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ?
ಸೊ ಹಾಗಾದ
ಅದಕ್ಕೋಸ್ಕರ ನಮ್ಮ BASAVANNA ವ್ರು ಏನು ಮಾಡಿದ್ರು ಅಂತಂದರೆ, ನೀವು ದೇವಸ್ಥಾನಗಳಿಗೆ ಹೋಗೋದು, ಅವ್ರ ಹತ್ರ ಘರ್ಷಣೆಗಳು ಮಾಡ್ಕೊಳೋದು, ಅದನ್ನು ಮುಖವಾಡ ತೆಗಿಯಪ್ಪ ಅಂತ ಹೇಳೋದು, ಅವರು ತೆಗಿದೇ ಇರೋದು ಯಾಕೆ ಬೇಕು? ಯಾಕೆ ಬೇಕು? ತಗೊಳ್ಳಿ, ನಾನೇ ಲಿಂಗ ಕೊಡ್ತೀನಿ, ನಿಮ್ಮ ಮನೆಯಲ್ಲೇ ಕೂತ್ಕೊಳ್ಳಿ, ನಿಮಗೆ ಯಾವ ಮಧ್ಯವರ್ತಿನೂ ಬೇಡ, ನಿಮಗೆ ಯಾವ ಅರ್ಚಕನೂ ಬೇಡ, ಮೀಡಿಯೇಟ್ರೇ ಇಲ್ಲ ನಿಮಗೆ, ಭಕ್ತ ಮತ್ತು ಭಗವಂತನ ಮಧ್ಯದಲ್ಲಿ ಯಾವ ಅಡ್ಡಿ ಆತಂಕಗಳಿಲ್ಲ, ಎದೆ ಮೇಲೆ ಕಟ್ಕೊಳ್ಳಿ, ಪೂಜೆ ಮಾಡುವ ಕೈನಲ್ಲಿ ಇಟ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ.
ಕರಸ್ಥಳದಲ್ಲಿ
ನಿಮ್ಗೆ ಎಷ್ಟೊತ್ತು ಬೇಕೋ ನಿಮ್ಗೆ ಅಷ್ಟೊತ್ತು ಬೇಕೋ ಅಷ್ಟು ಕೂತ್ಕೊಳ್ಳಿ, ಆನಂದವಾಗಿ ಪೂಜೆ ಮಾಡ್ಕೊಳ್ಳಿ. ಅದು ಪತ್ರೆ ಜೋಡಿಸ್ರಿ. ನೀವು ಮತ್ತು ಆ ಆತ್ಮ ಪರಮಾತ್ಮ ಇಬ್ಬರೇ ಇರೋದು, ಭಕ್ತ ಭಗವಂತ ನೇರ ಸಂಪರ್ಕ. ಎಷ್ಟೊತ್ತು ಬೇಕೋ ಅಷ್ಟು ಪೂಜೆ ಮಾಡ್ಕೊಳ್ಳಿ. ನಿಮ್ಗೆ ಯಾರು ಕೇಳ್ತಾರೆ? ಇಲ್ಲೇ ಕೂತ್ಕೊಂಡು ಭಗವಂತನ ದರ್ಶನ, ಶಿವನ ದರ್ಶನ ಮಾಡೋದಕ್ಕೋಸ್ಕರ ಅವ್ರೇನು ಮಾಡಿದ್ರು, ನಮ್ಗೆ ಇಷ್ಟಲಿಂಗ ಕೊಟ್ಟರು. ಇವತ್ತು ನಾವು ಇಷ್ಟಲಿಂಗ ಕಟ್ಕೊಂಡಿರ್ತಕ್ಕಂಥವ್ರು ಗುಡಿಗಳಿಗೆ ಹೋಗುವಂಥ ಭ್ರಮೆ ಇಲ್ಲ. ಗುಡಿಗಳಿಗೆ ಹೋಗೋದು, ಕಾಯ್ಕೊಂಡಿರೋದು, ಕ್ಯೂನಲ್ಲಿ ನಿಂತ್ಕೊಳ್ಳೋದು, ಅಲ್ಲೇನೋ ಒಂದು ಅರ್ಚನೆ ಚೀಟಿ ತೊಗೊಳ್ಳೋದು. ನಾವು ಹೋದಾಗ ಆ ದೇವ್ರಿಗೆ ನಮ್ಮ ಅಡ್ರೆಸ್ನ, ಇವನು ನಮ್ಗೆ ಅಡ್ರೆಸ್ಸು ಏನು, ಇಡೀ ಜಗತ್ತನ್ನೇ ಸೃಷ್ಟಿ ಮಾಡಿರೋನ್ಗೆ ಯಾರು ಏನು ಅಂತ ಗೊತ್ತಿಲ್ವಾ?
ಗೊತ್ತಿಲ್ಲ.
ಇವ್ರ ಕಡೆಯಿಂದ ತಿಳ್ಕೊಬೇಕಾ?
ಹೌದೌದು.
ಈ ಭೂಲೋಕದಲ್ಲಿ ಪರಮಾತ್ಮನ ಅನುಮತಿ ಇಲ್ದಲೆ ಒಂದು ಜೀವ ಜಂತುನೂ ಕೂಡ ಸೃಷ್ಟಿಯಾಗೋದಿಲ್ಲ, ಜೀವ ಜಂತುನೂ ಕೂಡ ಭೂಮಿ ಮೇಲೆ ಬರೋದಿಲ್ಲ. ಕಳಿಸ್ಬೇಕಾದ್ರೆ ಪ್ರತಿಯೊಬ್ಬರು ರೆಕಾರ್ಡ್ ಇಟ್ಕೊಂಡೆ ಭಗವಂತ ಭೂಮಿ ಮೇಲೆ ಕಳಿಸೋದು. ಅಂಥದ್ರಲ್ಲಿ ಇವರು ಹೋಗಿ ಆ ದೇವರಿಗೆ ಇವರು ಪರಿಚಯ ಮಾಡಿಸೋದು, ಆ ಚೀಟಿ ತೊಗೊಂಡಿರೋರಿಗೆ ಇವರು ಪರಿಚಯ ಮಾಡಿಸಿ ಅರ್ಚನೆ ಮಾಡಿಸುವಂಥದ್ದು.
ನಾನಿಂಥವನು ಅಂತ
ಸೊ ಇದು ಭಗವಂತನಿಗೆ ನಾವು ಪರಿಚಯ ಮಾಡಿಸುವಂಥದ್ದು. ಎಲ್ಲ ಗೊತ್ತಿರ್ತಕ್ಕಂಥ ಆ ವಿಶ್ವೇಶ್ವರ, ಅಂಥ ವಿಶ್ವೇಶ್ವರ ವಿಶ್ವವನ್ನೇ ಬಲ್ಲಂಥವನು, ವಿಶ್ವಶ್ರೇಷ್ಠ, ಈ ಜಗತ್ತಿನ ಭೂಲೋಕದ ಒಡೆಯ, ಒಂದು ಚರಾಚರ ಸೃಷ್ಟಿಯ ಮಾಲೀಕನಾಗಿರ್ತಕ್ಕಂಥ ಅವನಿಗೆ ಈ ಭೂಮಿ ಮೇಲೆ ಚರಾಚರ ಸೃಷ್ಟಿ ಅಣು ಅಣು ಅಣುವಿಂದ ಹಿಡ್ಕೊಂಡು ಅಲ್ಲಿಂದ ಹಿಡ್ಕೊಂಡು ಎಲ್ಲವನ್ನು ಕೂಡ ಸೃಷ್ಟಿ ಮಾಡಿರ್ತಕ್ಕಂಥವನಿಗೆ ನಮ್ಮ ಪರಿಚಯ ಮಾಡೋದು ಇವರು.
ಅವರ ದೋಷಗಳ ನಿವಾರಣೆಗೆ ಅವರ ಹೆಸರು, ಕುಟುಂಬದ ಹೆಸರನ್ನ ಎಲ್ಲ ಹೇಳಿ. ಹಾಂ,
ಅಂದರೆ ಅವನು ಏನೂ ಅವನ ಜ್ಞಾನನೇ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲವನ್ನು ಹೇಳಿ ಪರಿಚಯ ಮಾಡುವಂಥ.
ಇಂಥ ಇಂಥ ನಕ್ಷತ್ರ, ಇಂಥ ರಾಶಿ ಎಲ್ಲ ಹೇಳೋದು.
ಅದಕ್ಕೆ BASAVANNAವ್ರು ಏನು ಮಾಡಿದ್ರು, ನೀವು ಗುಡಿಗಳಿಗೆ ಹೋಗಬೇಡ್ರಿ, ಅಲ್ಲಿ ಹೋಗೋದು ಯಾಕೆ, ಅಲ್ಲಿ ನೀವು ಬೇಜಾರು ಮಾಡ್ಕೊಳ್ಳೋದು ಯಾಕೆ, ಏನೂ ಬೇಡ, ಕೈ ಮೇಲೆ ಇಟ್ಕೊಳ್ಳಿ, ಅಂಗೈ ಮೇಲೆ ಇಟ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಆನಂದ ಪಡ್ರಿ, ತೃಪ್ತಿ ಪಡ್ರಿ, ಶಿವಯೋಗ ಮಾಡಿರಿ, ಅಷ್ಟೇ ಮುಗ್ದೋಯ್ತು ಅಂತ ಹೇಳ್ತಾರೆ. ಎಲ್ಲರೂ ಕೆಲವರು ನಮ್ಮಲ್ಲಿ ಲಿಂಗ ಕಟ್ಕೊಳ್ದೇ ಇರ್ತಕ್ಕಂಥವ್ರು ಗುಡಿಗೆ ಹೋದ್ರೂ ಕೂಡ ಗುಡಿನಲ್ಲಿ ಆ ಲಿಂಗವನ್ನು ನೋಡುವಾಗ ಆ ನಿರಾಕಾರ ಪರಮಾತ್ಮನ ಶಿವನ ಸಾಕಾರ ಕುರುಹು ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ರೆ ಸಮಸ್ಯೆ ಬಗೆಹರಿದೋಯ್ತು. ಈಗ ನಮ್ಮ ಶರಣರು ಕೂಡ ಆ ಸ್ಥಾವರ ಲಿಂಗಗಳು ಅಂದರೆ ಗುಡಿ ಲಿಂಗಗಳಿಗೆ ಹೋಗ್ತಾ ಇದ್ರು. ಅದಕ್ಕೋಸ್ಕರನೇ ಅವರು ಅವರ ವಚನಗಳಲ್ಲಿ ಎಲ್ಲರೂ ಕೂಡ ಗುಡಿಲಿಂಗಗಳ ಅಂಕಿತನಾಮವನ್ನೇ ಇಟ್ಕೊಂಡಿದ್ದಾರೆ. ಈಗ BASAVANNAವರಿಂದ ಮೊದಲುಗೊಂಡು BASAVANNAನವರು ಕೂಡಲ ಸಂಗಮದಲ್ಲಿರ್ತಕ್ಕಂಥ, ಅಂದರೆ ಅವತ್ತಿನ ಕಾಲಕ್ಕೆ ಅದು ಕಪ್ಪಡಿ ಸಂಗಮ ಆಗಿತ್ತು. ಆ ಕಪ್ಪಡಿ ಸಂಗಮದಲ್ಲಿರ್ತಕ್ಕಂಥ ಲಿಂಗ ಏನಿದೆಯಲ್ಲ, ಗುಡಿಯ ಲಿಂಗ, ಆ ಲಿಂಗದ ಕೂಡಲ ಸಂಗಮ ದೇವ ಅಂತ ನಾಮಾಂಕಿತವನ್ನು ಅವರೂ ಕೂಡ ಇಟ್ಕೊಂಡ್ರು. ಅದೇ ರೀತಿ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಒಬ್ಬರನ್ನ ಬಿಟ್ಟು ಅಂಬಿಗರ ಚೌಡಯ್ಯರು ಒಬ್ಬರನ್ನ ಬಿಟ್ಟರೆ ಅಂಬಿಗರ ಚೌಡಯ್ಯನವರು ಮಾತ್ರ ಅವರ ಅಂಕಿತದಲ್ಲಿ, ಅವ್ರ ವಚನಗಳ ಅಂಕಿತದಲ್ಲಿ ಅವರ ಹೆಸರೇ ಇಟ್ಕೊಂಡಿದ್ದಾರೆ, ಅಂಬಿಗರ ಚೌಡಯ್ಯ ಅಂತ.
ಹೌದು.
ಅವರನ್ನ ಬಿಟ್ಟರೆ ಅಲ್ಲಮ ಪ್ರಭುಗಳವರೆಗೂ ಎಲ್ಲರೂ ಕೂಡ ಅವರವರ ವಚನಗಳ ಅಂಕಿತದಲ್ಲಿ ಅವರವರ ಊರಿನ ದೇವರು ಅಥವಾ ಅವರಿಗೆ ಇಷ್ಟವಾಗಿರ್ತಕ್ಕಂಥ ಲಿಂಗಗಳ ಹೆಸರನ್ನೇ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅವರ ದೃಷ್ಟಿ, ಅವ್ರು ನೋಡೋ ದೃಷ್ಟಿ ಹೆಂಗಿತ್ತು ಅಂತಂದರೆ ನಿರಾಕಾರ ಶಿವ ಅಂತ ನೋಡ್ತಾ ಇದ್ರು. ಅದು ಜಗಲಿ ಮೇಲಿರಲಿ, ದೇವಸ್ಥಾನದಲ್ಲಿರಲಿ, ಎಲ್ಲರ ಇರಲಿ, ಲಿಂಗ ಕಂಡ ತಕ್ಷಣಕ್ಕೆ ಆ ನಿರಾಕಾರ ಪರಮಾತ್ಮನ ಪ್ರತಿರೂಪ, ಅವನದೊಂದು ಫೋಟೋ ಅಂತ ತಿಳ್ಕೊಳ್ತಾ ಇದ್ರು. ದೇವರು ಅಲ್ಲಿದ್ದಾನೆ, ಶಿವ ಕೈಲಾಸದಲ್ಲಿದ್ದಾನೆ, ನಾವಿಲ್ಲಿ ನೋಡ್ತಾ ಇರೋದು ಅವನ ಫೋಟೋ. ಈಗ ನಮ್ಮಪ್ಪ ಊರಲ್ಲಿದ್ದಾರೆ, ನಾನು ಜೋಬಲ್ಲಿ ನಮ್ಮ ಅಪ್ಪನೊಂದು ಫೋಟೋ ಇಟ್ಕೊಂಡಿದ್ದೀನಿ, ಫೋಟೋ ನೋಡ್ತೀನಿ, ಇದು ನಮ್ಮಪ್ಪ, ನಮ್ಮ ಅಪ್ಪನ ಫೋಟೋ. ಆದರೆ ನಮ್ಮಪ್ಪ ಎಲ್ಲಿದ್ದಾನೆ?
ಅಲ್ಲಿದ್ದಾರೆ.
ಊರಲ್ಲಿದ್ದಾರೆ. ಇಲ್ಲಿ ನಮ್ಮ ಅಪ್ಪನ ಫೋಟೋ ನೋಡ್ತೀನಿ. ಹಾಗೆ ಶಿವ ಅಲ್ಲಿದ್ದಾನೆ, ಶಿವಲೋಕದಲ್ಲಿದ್ದಾನೆ, ನಾವು ಅವನ ಫೋಟೋ ನೋಡ್ತಾ ಇದ್ದೀವಿ ಇಲ್ಲಿ. ಅವನ ನೆನಪಿಗೋಸ್ಕರ ಅವನ ಫೋಟೋ ನೋಡ್ತಾ ಇದ್ದೀವಿ. ಇಷ್ಟು ತಿಳ್ಕೊಂಬಿಟ್ರೆ ಸಾಕು.
ಹ್ಞೂ
ಅವ್ರು ಏನಾರ, ಅವರು ನಾಗರ ಎಡೆನರ ಇಟ್ಕೊಳ್ಳಿ, ಏನಾರ ಇಟ್ಕೊಳ್ಳಿ, ಮುಖವಾಡನ ಏನಾರ ಹಾಕ್ಕೊಳ್ಳಿ, ಅದು ನಾವು ಅದು ಗೋಜಿಗೆ ಹೋಗಬಾರ್ದು.
ಏನಾದ್ರು ಇಟ್ಕೊಳ್ಳಿ.
ಲಿಂಗ ದರ್ಶನ ಮಾಡಬೇಕು. ಲಿಂಗ ದರ್ಶನ ಮಾಡಿ ಅವ್ನು ನಿರಾಕಾರ ಪರಮಾತ್ಮ ಶಿವ ಅಂತ ತಿಳ್ಕೊಂಡು ಬರ್ತಾ ಇರ್ಬೇಕಷ್ಟೆ.
ಸರ್, ಇಲ್ಲಿ ಲಿಂಗ ಪೂಜೆಗೆ ಸಂಬಂಧಪಟ್ಟಂತೆ ಇವಾಗ ನಾವು ದೇವಸ್ಥಾನದಲ್ಲಿ ಏನು ಸ್ಥಾವರ ಲಿಂಗ ಅಂತ ಹೇಳಿದ್ರಲ್ಲ ನೀವು, ಸ್ಥಾವರ ಲಿಂಗ ಇಷ್ಟಲಿಂಗದಲ್ಲಿ ಭಿನ್ನತೆಗಳು ನಾವು ಸಾಕಷ್ಟು ಗೊತ್ತಿದೆ.
ಹ್ಞೂ ಹ್ಞೂ ಹೌದು.
ಅದು ಭಿನ್ನತೆ ಅದೊಂದು ಕಡೆ ಬದಿಗಿಡಲಿ.
ಹ್ಞೂ ಹ್ಞೂ
ಇವಾಗ ಸ್ಥಾವರ ಲಿಂಗಕ್ಕೆ ದೇವಸ್ಥಾನಗಳಲ್ಲಿ ಪಂಚಾಮೃತ ಅಭಿಷೇಕ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ
ನಿಮ್ಮ ಅಭಿಪ್ರಾಯದಲ್ಲಿ ಅದೆಲ್ಲವೂ ಕೂಡ ಅವಶ್ಯಕತೆ ಇದೆಯಾ?
ನೋಡಿ, ಇವರು ವ್ಯಕ್ತಿ ಶಿವ ಅಂತ ತಿಳ್ಕೊಂಡಾಗ ಅವ್ರಿಗೆ ನಾಷ್ಟ, ಊಟ, ಪ್ರಸಾದ, ಇಂಥದ್ದು ಇಂಥದ್ದು ಸ್ನಾನ ಮಾಡಿಸೋದು, ಅಭಿಷೇಕ ಮಾಡೋದು ಮಾಡ್ತಾರೆ ವ್ಯಕ್ತಿ ಶಿವ ಅಂತ ತಿಳ್ಕೊಂಡ್ರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದೇ ಒಂದು ಆ ನಿರಾಕಾರ ಪರಮಾತ್ಮ ಶಕ್ತಿ ಶಿವ ಅಂತ ತಿಳ್ಕೊಂಡಾಗ ಅದರ ಅವಶ್ಯಕತೆನೇ ಬರಲ್ಲ.
ಅವಶ್ಯಕತೆ
ಪರಮಾತ್ಮನಿಗೆ ಸ್ನಾನ ಮಾಡ್ಸೋಕ್ಕೆ ದೇಹ ಇಲ್ಲ, ಅವನಿಗೆ ಪ್ರಸಾದ ಕೊಡೋಕ್ಕೆ ಹೊಟ್ಟೆ ಇಲ್ಲ, ಅವನ್ನ ಪೂಜೆ ಮಾಡಿ ಬೆಳಗೋದಕ್ಕೆ ಆಕಾರನೇ ಇಲ್ಲ ಅವನಿಗೆ.
ಇಲ್ಲ. ಆತ ಕೊಟ್ಟಿದ್ದನ್ನು ಆತನಿಗೆ ಅರ್ಪಿಸೋಕ್ಕೆ ನಾವ್ಯಾರು?
ಆತನಿಗೆ ನಾವ್ಯಾರು? ಈಗ ಹೂವು ತೊಗೊಂಡೋಗಿ ಕೊಡ್ತೀವಿ, ಹೂವು ನಾವು ಸೃಷ್ಟಿ ಮಾಡಿದ್ದ?
ಆತನೇ ಸೃಷ್ಟಿ ಮಾಡಿದ
ಹಣ್ಣು ತೊಗೊಂಡೋಗಿ ಕೊಡೋಕೆ ಹೋಗ್ತೀವಿ, ಹಣ್ಣು ನಾವು ಸೃಷ್ಟಿ ಮಾಡಿದ್ದ?
ಇಲ್ಲ.
ಈ ಭೂಲೋಕದಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲವೂ ಅವಂದೇ. ಅವನಿಗೆ ಕೊಡೋದ್ರಲ್ಲಿ ವಿಶೇಷ ಏನಿದೆ?
ಅವನದನ್ನು ಅವನಿಗೆ ಕೊಡೋದ್ರ ಜೊತೆಗೆ ಡಿಮ್ಯಾಂಡ್ಗಳನ್ನು ಇಡ್ತಿದ್ದೀವಿ ನಾವು.
ಡಿಮ್ಯಾಂಡ್ ಇಡ್ತಾ ಇದ್ದೀವಿ.
ಹೌದು.
ಹೆಂಗಿದೆ ಅಂತಂತಂದರೆ, ಒಂದು ಒಳ್ಳೆ ಮಾವಿನ ಮರ, ಮಾವಿನ ಆ ಮರದ ತುಂಬ ಹಣ್ಣುಗಳು ಬಿಟ್ಟಿದೆ.
ಹ್ಞೂ ಹ್ಞೂ
ಅದು ಪರಮಾತ್ಮನ ಸೃಷ್ಟಿ.
ಹ್ಞೂ ಹ್ಞೂ
ನನ್ನ ಮಕ್ಕಳು ತಿನ್ನಲಿ, ಭೂಲೋಕದಲ್ಲಿರ್ತಕ್ಕಂಥ ನನ್ನ ಮಕ್ಕಳು ತಿನ್ನಲಿ ಅಂತೇಳಿ ಮಾವಿನ ಮರವನ್ನು ಸೃಷ್ಟಿ ಮಾಡಿ ಹಣ್ಣುಗಳನ್ನು ಕೊಡ್ತಾನೆ ಆ ನಿರಾಕಾರ ಪರಮಾತ್ಮ ಶಿವ.
ಹೌದು. ಹ್ಞೂ
ನಾವೇನು ಮಾಡ್ತೀವಿ, ಹಣ್ಣುಗಳನ್ನ ತೊಗೊಂಡು ಬಂದು ಆ ಶಿವನನ್ನು ಸ್ಮರಣೆ ಮಾಡಿ ನಾವು ಅವನ ಸ್ಮರಣೆ, ಅಪ್ಪ ಎಂಥ ಹಣ್ಣಿಟ್ಟಿದೆಯಪ್ಪ, ಎಷ್ಟು ರುಚಿ ಇದೆಯಪ್ಪ ಅಂತೇಳಿ ಅವನನ್ನು ನೆನೆಸ್ಕೊಂಡು ತಿಂದರೆ ನಮಗೊಂದು ಆನಂದ, ಅವನು ಖುಷಿ ಬೀಳ್ತಾನೆ, ನನ್ನ ಮಕ್ಕಳು ನನ್ನ ನೆನೆಸಿ ತಿಂತಾವ್ರೆ ಅಂತ.
ಹ್ಞೂ ಆನಂದ ಆಗುತ್ತೆ. ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ ಅಂತಂದರೆ, ಆ ಮರಕ್ಕೆ ಹಣ್ಣು ಬಿಟ್ಟಿರ್ತಕ್ಕಂಥ ಮರಕ್ಕೇನೆ ತೊಗೊಂಡೋಗ್ಬಿಟ್ಟು, ಪಾಪ ಇಷ್ಟೊಂದು ಹಣ್ಣುಗಳು ಬಿಟ್ಟಿದ್ಯಾ, ನೀನೇ ಒಂದೆರಡು ಇಟ್ಕೋ, ಒಂದು ಎರಡು ಮೂರು ಇಟ್ಕೊಂಡು ನೀನೇ ತಿನ್ನು ಅನ್ನೋ ಥರ ಕೊಡೋ ರೀತಿನಲ್ಲಿ ನಾವು ದೇವ್ರಿಗೆ ಕೊಡೋಕೆ ಹೋಗ್ತೀವಿ, ಆತನಿಗೆ ಕೊಡೋಕೆ ಹೋಗ್ತೀವಿ.
ಇಟ್ಕೋ ಅಂತ ಕೊಟ್ಟಂಗೆ ಆತನ ಕೊಡುಗೆನೇ ಆತನಿಗೆ ಕೊಡೋದು.
ನೋಡ್ರಿ, ನಾವು ಅವನಿಗೆ ದೇವರಿಗೆ, ದೇವರು ನಮ್ಮಿಂದ ಏನನ್ನು ಬಯಸ್ಬೋದು ಅಂತಂತಂದರೆ, ನಾವು ಆತ್ಮಸ್ವರೂಪ, ನಾವು ಅವನಿಗೆ ಆತ್ಮ ಅರ್ಪಣೆ ಮಾಡ್ಕೋಬಹುದು.
ಹ್ಞೂ ಹ್ಞೂ ಹೌದು, ಆತ್ಮಾರ್ಪಣೆ ಮಾಡ್ಕೊಳ್ಳೋದು,
ಆತ್ಮಾರ್ಪಣೆ ಮಾಡ್ಕೊಳ್ಬೋದು, ಅಥವಾ ನಾವು ಅವನಿಗೆ ಪೂರ್ತಿ ಸಂಪೂರ್ಣವಾಗಿ ನಮ್ಮನ್ನೇ ನಾವು ಅವನಿಗೆ ಸಮರ್ಪಣೆ ಮಾಡ್ಕೊಳ್ಬೋದು.
ನಾವು ಸಮರ್ಪಣೆ ಮಾಡ್ಕೊಳ್ಳೋದು.
ಅವನಿಗೆ ನಾವು ಶರಣಾಗತಿ ಹೊಂದಬಹುದು, ನಾವು ಅವನಿಗೆ ಬಲಿಹಾರಿ ಆಗಬಹುದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ನಾವು ನಮ್ಮನ್ನೇ ನಾವು ಪರಮಾತ್ಮ ಶಿವನಿಗೆ ಬಲಿಹಾರ ಆಗಬಹುದು, ನಾವು ಆತ್ಮಾರ್ಪಣೆ ಮಾಡ್ಕೊಳ್ಬೋದು, ಅಥವಾ ಪೂರ್ತಿ ಶರಣಾಗತಿ ಹೊಂದ್ಬೋದು.
ಒಂದು
ಇಷ್ಟು ಬಿಟ್ಟರೆ ನಾವು ಏನನ್ನು ಕೊಡೋಕ್ಕಾಗಲ್ಲ. ಅವನ ಪತ್ರೆ ಕೊಡ್ತೀವಿ ಅಂದರೆ ಪತ್ರನ ಅವನು ಸೃಷ್ಟಿ ಮಾಡಿದ್ದೆ, ಹೂವು ಕೊಡ್ತೀವಿ ಅಂದರೆ ಹೂವು ಸೃಷ್ಟಿ ಮಾಡಿದ್ದೆ ಅವನೇ,
ಹೌದು, ಸಕಲ ಚರಾಚರಗಳ ಸೃಷ್ಟಿಗೆ ಕಾರಣಕರ್ತನಾಗಿರ್ತಕ್ಕಂಥ ಭಗವಂತನಿಗೆ ನಾವೇನು ಕೊಡೋ ನೆಸೆಸಿಟಿ ಇಲ್ಲ.
ಅವನೇ ಎಲ್ಲ ಆಗಿರೋದ್ರಿಂದ ನಮ್ಮಿಂದ ಅವನು ಏನು ಬಯಸ್ಬೋದು ಅಂತಂತಂದರೆ ನಿಷ್ಕಳಂಕವಾದಂತಹ ಅರ್ಪಣೆ. ನಾನು ನಿನಗೆ ಶರಣಾಗಿದ್ದೇನೆ, ನಾನು ನಿನಗೆ ಶರಣಾಗಿದ್ದೇನೆ, ನಾನು ನಿನಗೆ ಆತ್ಮಾರ್ಪಣೆ ಮಾಡಿಕೊಂಡಿದ್ದೇನೆ, ಸಂಪೂರ್ಣವಾಗಿ ನಾನು ನಿನಗೆ ಬಲಿಹಾರಿಯಾಗಿದ್ದೇನೆ. ಬಲಿ ಎಲ್ಲೋ ತಂದು ಕೊಡೋದಲ್ಲ, ನಾವೇ ಬಲಿಯಾಗಬೇಕು ಅವನಿಗೆ.
ನಿಷ್ಕಳಂಕ ಭಕ್ತಿ.
ಭಕ್ತಿ, ಇವು ನಾವು ಬಲಿಹಾರ ಹಾಗೆ ಹೀಗೆ ಅಂತ ಹೇಳ್ತಾರೆ, ಬಲಿ ಪೂಜೆ, ಬಲಿಹಾರ, ಬಲಿಹನ್ನ ಅಂತ ಹೇಳ್ತಾರೆ.
ಹೌದು.
ಅವನಿಗೆ ಕೊಡೋಕೆ ನಾವೇ ನಮ್ಮನ್ನೇ ನಾವೇ ಅವನಿಗೆ ಬಲಿಹಾರ ಆಗಬೇಕು. ತಗೊಳಪ್ಪ, ನನ್ನ ಹತ್ರ ಏನಿದೆ ತಗೋ, ನಾನೇ ನಿನಗೆ ಅರ್ಪಣೆ ಆಗಿಬಿಡ್ತೀನಿ, ನೀನು ಕೊಟ್ಟ ಶರೀರ ನಿನಗೇ ಅರ್ಪಣೆ, ನಾನು ಆತ್ಮಸ್ವರೂಪಿ, ನಾನು ಆತ್ಮಾರ್ಪಣೆ ಮಾಡಿಕೊಳ್ತಿದ್ದೇನೆ, ಸಂಪೂರ್ಣವಾಗಿ ನಿನಗೆ ಶರಣಾಗತಿ ಹೊಂದ್ತಾ ಇದ್ದೀನಿ.
ಹಾಂ, ಹ್ಞೂ,
ಇಷ್ಟು ಬಿಟ್ಟರೆ ಇನ್ನು ಏನನ್ನೂ ಜಗತ್ತಲ್ಲಿ ದೇವರಿಗೆ ಕೊಡಲಿಕ್ಕೆ ನಮ್ಗೆ ಸಾಧ್ಯನೇ ಇಲ್ಲ.
ನಿನ್ನನ್ನು ನಾನು ಅರ್ಪಿಸ್ಕೊಳ್ತಾ ಇದ್ದೇನೆ. ಹ್ಞೂ, ಏನು ಕೊಡೋದಿಲ್ಲ,
ಏನು ಕೊಡ್ಬೋದು ಹೇಳ್ರಿ? ಈ ಮನುಷ್ಯ, ಸಾಮಾನ್ಯ ಮನುಷ್ಯ ಏನು ತಂದ ಹೋಗಲಿ, ಇವನ ಸೃಷ್ಟಿಯಲ್ಲಿ ಈ ಮನುಷ್ಯ ಏನನ್ನು ಸೃಷ್ಟಿ ಮಾಡಿದ್ದಾನೆ? ಒಂದು ನೊಣವನ್ನು ಸೃಷ್ಟಿ ಮಾಡಿದಾನ, ಒಂದು ಹಿರ್ಬೆಯನ್ನು ಸೃಷ್ಟಿ ಮಾಡಿದಾನ, ಒಂದು ಹಿರ್ಬೆಯನ್ನು ಸೃಷ್ಟಿ ಮಾಡಿದಾನ ಇವನು?
ನಮ್ಮ ಸೃಷ್ಟಿಗೆ ಕಾರಣಕರ್ತ ಭಗವಂತ. ಹ್ಞೂ, ಇಲ್ಲ
ಒಂದು ಹುಲ್ಲುಕಡ್ಡಿಯನ್ನು ಸೃಷ್ಟಿ ಮಾಡಲಿಕ್ಕೆ ಇವನಿಗೆ ಸಾಧ್ಯನಾ?
ಇಲ್ಲ ಇಲ್ಲ,
ಹಂಗಿರುವಾಗ ನಾವು ಏನು ಕೊಡ್ಬೋದು ಆ ಸೃಷ್ಟಿಕರ್ತನಿಗೆ? ಏನೇನೂ ಕೊಡೋಕ್ಕಾಗಲ್ಲ.
ಏನು ಕೊಡೋಂಗಿಲ್ಲ, ನಮ್ಮನ್ನೇ ನಾವು ಅರ್ಪಿಸ್ಕೊಳ್ಬೇಕಷ್ಟೆ.
ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ.
ಸರ್, ನೀವು ಆಗಲೇ ಒಂದು ಮಾತು ಹೇಳ್ತಾ ಈ ಇಷ್ಟಲಿಂಗವನ್ನು ಕರಸ್ಥಳದಲ್ಲಿ ಇಟ್ಕೊಂಡು ಪೂಜೆ ಮಾಡೋದು ಅಂತಂದರೆ ಧರಿಸೋದು ಅಂತ ಹೇಳಿದ್ರಿ ನೀವು.
ಇಟ್ಕೊಂಡು ಪೂಜೆ ಮಾಡ್ಕೊಳ್ಳೋದು. ಹೌದು.
ನಾನು ಕೇಳಿರ್ತಕ್ಕಂಥ ಒಂದು ಮಾತು ಈಗ ನಮ್ಮ ವೀಕ್ಷಕರಿಗೂ ಕೂಡ ಅದೊಂದು ಗೊಂದಲ ಇದೆ ಆ ವಿಚಾರದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನು ಗೊಂದಲ ಇದೆ ಅಂತಂದರೆ, ಇದನ್ನು ಇಷ್ಟಲಿಂಗವನ್ನು ಧರಿಸಿದ್ದೇ ಆದರೆ ಅದು ಒಂದು ಜಾತಿಯ ಕುರುಹು ಅನ್ನೋದ್ರಲ್ಲಿ ಕೆಲವು ಕಲ್ಪನೆ ಇದೆ, ಕೆಲವು ಜನರಲ್ಲಿ ಕಲ್ಪನೆ ಇದೆ.
ಹ್ಞೂ ಹ್ಞೂ
ಅದು ಒಂದು ಜಾತಿಯ ಕುರುಹಾಗಿ ಕಾಣುತ್ತೆ ಎಲ್ಲರಿಗೂ ಅಂತ ಒಂದು.
ಹ್ಞೂ
ಇನ್ನೊಂದೇನೆಂದರೆ ಅದನ್ನು ಧರಿಸಿದ್ದೇ ಆದರೆ ಅದು ಮಲಿನತೆ ಆಗತ್ತೆ, ಮೈಳಿಗೆ ಆಗತ್ತೆ ಅನ್ನೋದಿದೆ.
ಹೌದು ಹೌದು ಹೌದು.
ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನು?
ಹಾಂ, ಇಲ್ಲ, ಇದು ಜನಸಾಮಾನ್ಯರಲ್ಲಿರುವಂತಹ ಒಂದು ಕೀಳಿರಿಮೆ ಅಂತಲೇ ಹೇಳ್ಬೋದು ನಾವು.
ಹ್ಞೂ ಹ್ಞೂ
ನೋಡಿ, ಲಿಂಗ ಅಂತಕ್ಕಂಥದ್ದು ಪರಮಾತ್ಮನ ಪ್ರತಿರೂಪ.
ಹ್ಞೂ
ಪ್ರತಿರೂಪ. ಈಗ ನಮ್ಮ ತಂದೆ ಫೋಟೋ ನಾನು ಜೋಬಲ್ಲಿ ಇಟ್ಕೊಂಡು ಓಡಾಡ್ತೀನಿ, ನನಗೆ ಬೇಕಾದಾಗ ನೋಡ್ಕೋತೀನಿ.
ಹ್ಞೂ
ನಮ್ಮ ತಂದೆ ನನಗೆ ಲಭ್ಯ ಇಲ್ಲ, ಆದರೆ ನನ್ನ ತಂದೆ ಫೋಟೋ ಬೇಕಾ ನಾನು ಎಲ್ಲಿ ಬೇಕಾದ್ರೂ ತೊಗೊಂಡೋಗ್ಬೋದು ನಾನು ಜೋಬಲ್ಲಿ ಇಟ್ಕೊಂಡು.
ಹೌದು. ಹ್ಞೂ ಹ್ಞೂ
ಹಾಗೆ ಈ ಲಿಂಗ, ಆ ಲಿಂಗ ಆ ಶಿವಲೋಕದಲ್ಲಿರ್ತಕ್ಕಂಥ ಶಿವಪರಮಾತ್ಮ ಅವನ ಪ್ರತಿರೂಪ ಇದು.
ಹ್ಞೂ
ಅದನ್ನು ನಾವು ಎದೆ ಮೇಲೆ ಕಟ್ಕೊಳ್ತೀವಿ. ನನಗೆ ಬೇಕಾದ ಕಡೆ ಅವನ ಸ್ಮರಣೆ ಮಾಡ್ಕೊತೀನಿ, ನನಗೆ ಬೇಕಂದಾಗ ಕೂತ್ಕೊಂಡು ನಾನು ಪೂಜೆ ಮಾಡ್ಕೋತೀನಿ.
ಹ್ಞೂ
ಇಷ್ಟಕ್ಕೆ ಅದು ನಮಗೆ ಸಹಕಾರಿ ಅಷ್ಟೇ.
ಹ್ಞೂ ಹ್ಞೂ
ಆಮೇಲೆ ನಮಗೆ ಎಲ್ಲೆಲ್ಲಿ ಬೇಕು ಅಂತ ಲಭ್ಯ ಆಗುತ್ತಲ್ಲ, ಆ ಲಭ್ಯವಾಗುವಂತಹ ಲಿಂಗ ಜೊತೆಗೆ ನಾವು ಇಷ್ಟಪಟ್ಟು ಪೂಜೆ ಮಾಡುವಂಥ ಇಷ್ಟಲಿಂಗ.
ಹ್ಞೂ ಹ್ಞೂ
ಇಷ್ಟಲಿಂಗ ನಮ್ಗೆ ಇಷ್ಟಪಟ್ಟು, ನಮ್ಗೆ ಇಷ್ಟ, ಈಗ ನಾನು ದಿನಕ್ಕೆ 3 ಸಲ ಮಾಡ್ಕೋತೀನಿ, ಮಾಡ್ಕೋಬೋದು.
ಹೌದು
4 ಸಲ ಮಾಡ್ಕೊತೀನಿ, ಮಾಡ್ಕೊಳ್ಬೋದು.
ಹೌದು.
ನಾನು ರಾತ್ರಿ 3:30 ಗಂಟೆಗೆ ಎದ್ದು ಮಾಡ್ಕೊಳ್ತೀನಿ ಪೂಜೆನ, ಮಾಡ್ಕೊಳ್ಬೋದು. ನಾನು ಗುಡಿಗಳಿಗೆ ಹೋಗ್ಬೇಕಾಗಿಲ್ಲ. ಗುಡಿಗಳಿಗೆ ಅಷ್ಟೊತ್ತಲ್ಲಿ ಹೋಗಿ ನಾನು ಅವು ಯಾರಿಗೋ ಬಾಗಿಲು ತಟ್ಟಿ ಅವನಿಗೆ ಕೊಡಪ್ಪ ನೀನು ಪ್ರಸಾದ ಅಂತ ಕೈಯೊಡ್ಡಿ ಅವನು ಮ್ಯಾಲಿಂದ ಎತ್ತಾಕಿ ನಾವು ಕ್ಯಾಚ್ ಹಿಡ್ದು ಯಾಕೆ ಬೇಕದೆಲ್ಲ?
ಹ್ಞೂ
ಅವನು ಕೊಡೋ ಪ್ರಸಾದನ ಹಿಂಗಿಡ್ದು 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 ಏನೂ ಬೇಕಾಗಿಲ್ಲ. ಅವನು ನಮ್ಮನ್ನೇನಿದ್ರೂ ಕೂಡ ನಮ್ಮನ್ನು ಅವನು ಬೇರೆ ದೃಷ್ಟಿನಲ್ಲೇ ನೋಡ್ತಾನೆ.
ದೃಷ್ಟಿಲಿ ನೋಡೋದು. ಹ್ಞೂ
ಅವನೊಬ್ಬನೇ ಪವಿತ್ರ, ನಾವೆಲ್ಲ ಅಪವಿತ್ರರು ಅನ್ನೋ ರೀತಿಯಲ್ಲಿ ನೋಡ್ತಾನೆ. ನಾವ್ಯಾಕೆ ಹೋಗಿ ಅವನ ಹತ್ರದಿಂದ ಅಪವಿತ್ರ ದೃಷ್ಟಿಯಲ್ಲಿ ನೋಡಿಸ್ಕೋಬೇಕು ನಾವು? ನಮಗೇನಾಗಿದೆ ಅಂಥದ್ದು? ನಾವೇನು ಕಡಿಮೆ ಇದ್ದೀವಿ? ಅವನಿಗಂತೂ ಹೆಚ್ಚು ನಾವು ತಿಳ್ಕೊಂಡಿದ್ದೀವಲ್ಲ.
ಹ್ಞೂ ಹ್ಞೂ
ದೇವ್ರ ಬಗ್ಗೆ ಅವನಿಗೆ ಗೊತ್ತಿಲ್ಲ, ನಮಗೆ ಗೊತ್ತಿದೆಯಲ್ಲ. ಅದಕ್ಕೋಸ್ಕರ ನಮ್ಮ ಶ್ರೇಷ್ಠತೆ, ನಮ್ಮ ಘನತೆ ಅಥವಾ ನಮ್ಮ ಸ್ವಾಭಿಮಾನ, ಅದು ನಮ್ಮ ಸ್ವಾಭಿಮಾನಕ್ಕೆ ನಾವೇ ಕೂತ್ಕೋತೀವಿ, ಮನೆಯಲ್ಲಿ ಕೂತ್ಕೊಂಡು ಎಷ್ಟೊತ್ತು ಬೇಕೋ ಅಷ್ಟು ಪೂಜೆ ಮಾಡ್ಕೊಳ್ತೀವಿ, ಕಟ್ಕೊಳ್ತೀವಿ.
ಹ್ಞೂ ಹ್ಞೂ
ಇನ್ನು ನೀವು ಇನ್ನೊಂದು ಮಾತು ಹೇಳಿದ್ರಿ, ಮಲಿನ ಆಗೆ ಅಂತ ಹೇಳ್ಬಿಟ್ಟು.
ಮಲಿನ ಆಗತ್ತೆ ಅಂತ.
ಈ ಕೆಲವರು ಏನು ಮಾಡ್ತಾರೆ ಅಂತಂತಂದರೆ, ನಾವು ಹೋಗ್ಲಾರದ ಜಾಗಕ್ಕೆ ಹೋಗ್ತೀವ್ರಿ, ಅದಕ್ಕೆ ಲಿಂಗಕ್ಕೆ ಮಲಿನ ಆಗ್ಬಿಡ್ತಾಯಿದೆ ಅಂತ ಹೇಳ್ತಾರೆ, ಮೈಲಿಗೆ ಆಗ್ಬಿಡ್ತಾಯಿದೆ.
ಮೈಲ್ಗೆ ಆಗತ್ತೆ, ಮೈಲ್ಗೆ.
ಲಿಂಗಕ್ಕೇನು ಮೈಲಿಗೆ ಇಲ್ಲ, ಅವನು ಈ ಜಗತ್ತೇ ಅವನು ಇಲ್ಲದೇ ಇರೋ ಜಾಗನೇ ಇಲ್ಲ, ಅವನು ಇಲ್ಲದೇ ಇರೋ ಜಾಗನೇ ಇಲ್ಲ.
ಹ್ಞೂ
ಈಗ ನಾವು ನಮ್ಮ ಕನಕದಾಸರದ್ದು ಒಂದು ಕತೆ ಬರ್ತದಲ್ಲ, ಕತೆ ಬರ್ತದೆ ನೋಡಿ,
ಹೌದು. ಹಾಂ, ಯಾರೂ ಇಲ್ಲದ ಜಾಗದಲ್ಲಿ ಹೋಗಿ ಬಾಳೆಹಣ್ಣು ತಿಂದು ಬಾ ಅಂತ ಕಳಿಸ್ತಾರೆ.
ಬಾಳೆಹಣ್ಣು ತಿಂದ್ಬಿಡು ಬಾ ಅಂತ ಅಂದಾಗ ಅಂಥ ಬಾಲಕ, ಅಂಥ ಒಂದು ಅವನು ಇನ್ನು ಚಿಕ್ಕ ವಯಸ್ಸು ಅವಾಗ, ಆತನಿಗೆ ಆವಾಗಲೇ ಗೊತ್ತಿತ್ತು ಪರಮಾತ್ಮನ ನೋಡದೆ ಜಾಗವೇ ಇಲ್ಲ ಅಂತ, ಪರಮಾತ್ಮನ ನೋಡದ ಜಾಗವೇ ಇಲ್ಲ ಅಂತ ಆ ಕನಕದಾಸರು ಗೊತ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಪರಮಾತ್ಮ ಇಲ್ಲದೇ ಇರತಕ್ಕಂಥ ಜಾಗ ಯಾವುದಿದೆ, ಯಾವುದು ಮಲಿನ, ಯಾವುದು ಶ್ರೇಷ್ಠ? ನಮ್ಮ BASAVANNA ವ್ರು ಹೇಳ್ದಂಗೆ ಶಿವಾಲಯ, ದೇವಾಲಯ ಮತ್ತು ಶೌಚಾಲಯ, ಒಲಗೇರಿ ಎಲ್ಲ ಒಟ್ಟಿಗೆ ಭೂಮಿ ಮೇಲೆ ಇದೆ.
ಹ್ಞೂ
ಇನ್ನು ಭೂಮಿನ ಬಿಟ್ಟು ನೀವು ಎಲ್ಲಿಗೆ ಹೋಗ್ತೀರಾ?
ಹೌದೌದು, ಹೋಗೋಕ್ಕೆ ಸಾಧ್ಯನೇ ಇಲ್ಲ.
<laughs> ಎಲ್ಲವೂ ಇಲ್ಲೇ ಇದೆ. ಭೂಮಿನ ಬಿಟ್ಟು ನೀವು ಚಂದ್ರಲೋಕಕ್ಕೆ ಮಂಗಳಲೋಕಕ್ಕೆ ಹೋಗ್ತೀವಿ ಅಂದರೆ ಒಪ್ಕೋಬೋದು.
ಹೌದು
ನೀನು ಎಲ್ಲೋದ್ರೂ ಕೂಡ ಅದೇ ಭೂಮಿ ಮೇಲೆ ಒಲಗೇರಿಗಳಿದ್ದಾವೆ, ಅದೇ ಭೂಮಿ ಮೇಲೆ ಶಿವಾಲಯ ಇದೆ, ಶೌಚಾಲಯ ಇದೆ, ಪ್ರತಿಯೊಂದೂ ಕೂಡ ಮಲಿನ ಇದೆ, ಮೈ ಎಲ್ಲವೂ ಇದೆ, ಕಸ ಇದೆ, ಎಲ್ಲವೂ ಇದೆ, ಇಲ್ವಾ? ಒಂದೇ ಭೂಮಿ ಮೇಲಿದೆ. ನಾವು ಭೂಮಿ ಮೇಲೆ ಇದು ನಿಂತ್ಕೊಂಡಿದ್ದೀವಿ ಅಂತಂದ್ರೆ ಅದು ಮಲಿನನೇ ತಾನೆ.
ಹೌದು ಹೌದು ಹೌದು.
ಇವರು ಯಾರು ಲಿಂಗ ಕಟ್ಕೊಳ್ಳಿಕ್ಕೆ ಇಷ್ಟ ಆಗೋದಿಲ್ಲ ಅವರು ಹೇಳೋ ಮಾತು.
ಅವ್ರು ಕೊಡ್ತಕ್ಕಂಥ ಸಬೂಬದು.
ಜೊತೆಗೆ ಕೆಲವರಿಗೆ ಕಳ್ಳರಿರ್ತಾರೆ, ಸ್ವಭಾವದಲ್ಲಿ ಕಳ್ಳರಿರ್ತಾರೆ, ಒಳ್ಳೆ ನೀತಿ ಇರೋದಿಲ್ಲ, ಒಳ್ಳೆ ನಡತೆ ಇರೋದಿಲ್ಲ, ಅವರಿಗೆ ಬಾಧಿಸುತ್ತೆ. ನಾನು ಹೋಗಬಾರ್ದ ದಾರಿಗೆ ಹೋಗ್ತೀನಿ, ಹೋಗಬಾರ್ದ ಜಾಗಕ್ಕೆ ಹೋಗ್ತೀನಿ ಅನ್ನುವಂಥ ಕೀಳಿರಿಮೆ ಇರ್ತದಲ್ಲ, ಅವನಿಗೆ ಒಪ್ಪೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ, ಲಿಂಗ ಕಟ್ಕೊಂಡು ನಾನು ಬಾರ್ಗೆ ಹೋದ್ರೆ ಹೆಂಗೆ?
ಹೌದು
ಅದಕ್ಕೆ ಲಿಂಗ ಮಲಿನ ಆಗುತ್ತಪ್ಪ, ನಾನು ಎಲ್ಲೆಲ್ಲ ಹೋಗ್ತೀನಿ. ಅಥವಾ ಹೋಗಬಾರ ದಾರಿ, ಏನೋ ಒಂದು ಕೆಟ್ಟ ದಾರಿ, ಕೆಟ್ಟ ದಾರಿಗೆ ಹೋಗಿ ಬರ್ತಾ ಇರ್ತಾನೆ ಅಂತ ಇಟ್ಕೊಳ್ಳಿ.
ಹೌದೌದು.
ಅಲ್ಲಿ ಇವನಿಗೆ ಅಂತರಾತ್ಮದಲ್ಲಿ ಆತ್ಮಪ್ರಜ್ಞೆ ಇವನಿಗೆ ಪೀಡಿಸ್ತಾ ಇರ್ತದೆ. ಏನಯ್ಯ, ನೀನು ಲಿಂಗ ಕಟ್ಕೊಂಡಿದ್ದೀಯಾ, ವಿಭೂತಿ ಇಟ್ಕೊಂಡಿದ್ದೀಯಾ, ರುದ್ರಾಕ್ಷಿ ಹಾಕ್ಕೊಂಡಿದ್ದೀಯಾ, ನೀನು ಹೋಗ್ತಾ ಇರೋ ದಾರಿ ಯಾವುದು ಅಂತ ಅವನಿಗೆ ಚುಚ್ಚುತ್ತೆ ಒಳಗಡೆ.
ಹ್ಞೂ ಹ್ಞೂ
ಅದಕ್ಕೆ ಬೇಡ ಬೇಡ ಎಚ್ಚರಿಸುತ್ತೆ.
ಎಚ್ಚರಿಸುತ್ತದು.
ಅದಕ್ಕೆ ಬೇಡ ಬೇಡ, ಲಿಂಗನೂ ಬೇಡ, ವಿಭೂತಿನೂ ಬೇಡ, ರುದ್ರಾಕ್ಷಿನೂ ಬೇಡ.
ಹಾಂ,
ನಾನು ಹೋದಂಗೆ ದನ ಹೋದಂಗೆ ಹೋಗ್ತೀನಿ, ದನ ಬಂದಂಗೆ ಬರ್ತೀನಿ, ಊರೆಲ್ಲ ಸುತ್ತೀನಿ, ಸಿಕ್ಕಿದ್ ಮೇಯ್ತೀನಿ, ಸಿಕ್ಕಿದ್ದೆಲ್ಲ ಮೇಯ್ಕೊಂಡು ಗೂಳಿ ಇದ್ದಂಗೆ ಇರ್ತೀನಿ ಅಂತ ಅನ್ನೋರಿಗೆ ಈ ಅಡ್ಡ ಮಾತುಗಳು.
ಈಗ ಅಲ್ಲಿ
ಇಲ್ಲಪ್ಪ, ನಾನು ಶಿವಭಕ್ತನಾಗಿರ್ತೀನಿ, ಒಳ್ಳೆ ನಡೆಯಲ್ಲಿ ನಡೀತೀನಿ, ಒಳ್ಳೆ ಮಾತನ್ನು ಮಾಡ್ತೀನಿ, ಒಳ್ಳೆ ಮಾರ್ಗದಲ್ಲಿ ನಡೀತೀನಿ, ಜನ ಎಲ್ಲರೂ ಮೆಚ್ಚೋ ಕಡೆನೇ ಹೋಗ್ತೀನಿ, ಮೆಚ್ಚೋ ಕಡೆ ಬರ್ತೀನಿ ಅನ್ನೋನಿಗೆ ಕೊಡಪ್ಪ ಲಿಂಗ ಅಂತಾನೆ.
ಹೌದು,
ಕೊಡು, ನಾನು ಲಿಂಗ ಕಟ್ಕೊಳ್ತೀನಿ, ನಾನು ಇಲ್ಲಿ ಪ್ರತಿದಿನ ಪೂಜೆ ಮಾಡ್ಕೊಳ್ತೀನಿ, ಶಿವಸ್ಮರಣೆ ಮಾಡ್ತೀನಿ ಅಂತಾನೆ.
ಮೈಲಿಗೆ ನಮ್ಮ ಪ್ರಶ್ನೆನೇ ಇಲ್ಲ ಅದು.
ಮೈಲಿಗೆನ ಪ್ರಶ್ನೆನೇ ಇಲ್ಲ. ನಮ್ಮಲ್ಲಿ ಇನ್ನೊಂದು ಮಡಿ, ಮೈಲಿಗೆ, ಸೂತಕ, ಜಾತಕ ಇವೆಲ್ಲ ನಮ್ಮಲ್ಲಿ ಇಲ್ಲವೇ ಇಲ್ಲ.
ಹ್ಞೂ
ಶಿವಭಕ್ತರಿಗೆ ಇವು ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಈ ಮಡಿ ಮೈಲಿಗೆ ಅಂತಕ್ಕಂಥದ್ದು ಜಗತ್ತಲ್ಲಿ ನಿತ್ಯ ನಡೀತಕ್ಕಂಥ ಕ್ರಿಯೆಗಳು. ಈಗ ನಾವೊಬ್ಬರು ಒಬ್ಬ ನಮ್ಗೆ ಆತ್ಮ, ನಮ್ಮ ತಂದೆನೇ ಸತ್ರು ಅಂತ ಇಟ್ಕೊಳ್ಳಿ, ಯಾರೋ ಒಬ್ಬ ನನ್ನ ಬಂಧುನೇ ಸತ್ರು, ಅವರಿಗೆ ನಾವು ಮಡಿ ಮೈಲಿಗೆ ಅಂತ ಹೇಳಿ ಅಕ್ಕಪಕ್ಕದಲ್ಲಿ ಇರೋರಿಗೆ ನಮ್ಮ ಮನೆಗೆ ಸೇರಿಸಲ್ಲ, ನಾವು ಅವ್ರ ಮನೆಗೆ ಹೋಗಲ್ಲ, ಆಮೇಲೆ ನೆಂಟರಿಷ್ಟ್ರ ಮನೆಗಳಿಗೂ ಹೋಗಲ್ಲ.
ಪ್ರಾಕೃತಿಕ ಕ್ರಿಯೆ ಅವೆಲ್ಲ. ಹ್ಞೂ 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 ಹೋಗ.
ಒಂದು ವರ್ಷ ನಮಗೆ ಸೂತಕ ಇರ್ತದ್ರಿ, ಅದೆಂತದ್ರಿ ನೀವು ಒಂದು ವರ್ಷ ಆಯ್ತದ ಗೊತ್ತೇನ್ರಿ, ನಾವು ಉತ್ತಮ ಅಂದರೆ ಅದನ್ನೆಲ್ಲ ಒಪ್ಪುವಂಥವ್ರು, ಈ ಸೂತಕ ಪಾತಕ ಅಂತ ಒಪ್ಪೋರೆಲ್ಲ ಭಾಳ ಶ್ರೇಷ್ಠರು ಅಂತ, ನಾವು ಬಹಳ ಪಂಡಿತರಿದ್ದೀವಿ, ನಾವು ಭಾಳ ತಿಳ್ಕೊಂಡಿದ್ದೀವಿ ಅನ್ನೋ ಥರದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದೇ ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ರುಗಳು ಬೇರೆ ಧರ್ಮೀಯರು ಸತ್ತ ಹೆಣಗಳನ್ನು ತಂದು ಚರ್ಚ್ಗಳಲ್ಲಿ ಇಡ್ತಾರೆ, ಮಸೀದಿಗಳಲ್ಲಿ ಇಡ್ತಾರೆ.
ಧರ್ಮೀಯರು. ಹಾಂ ಹಾಂ
ಮಸೀದಿಗಳಲ್ಲಿ ಇಟ್ಟು ಅದು ವಿಶೇಷ ಪ್ರಾರ್ಥನೆ ಮಾಡ್ತಾರೆ. ಏ ಪರಮಾತ್ಮ ನಿರಾಕಾರ ಶಿವ, ನೀನು ಇವನು ಒಳ್ಳೇದು ಮಾಡಿದಾನೋ ಕೆಟ್ಟದ್ದು ಮಾಡಿದಾನೋ ಎಲ್ಲ ನೀನು ಹೊಟ್ಟೆಗೆ ಹಾಕೋ, ನಾವೆಲ್ಲ ಇವನಿಗೋಸ್ಕರ ಬೇಡ್ಕೊಂತೀವಿ, ಇವನಿಗೆ ಸ್ವರ್ಗವನ್ನು ಕೊಡು, ಇವನಿಗೆ ಮೋಕ್ಷವನ್ನು ಕೊಡು, ಇವನಿಗೆ ಮರುಹುಟ್ಟು ಕೊಡಬೇಡ, ನಿನ್ನಲ್ಲಿ ವಿಲೀನ ಮಾಡ್ಕೋ, ಸದ್ಗತಿಯನ್ನು ಕೊಡು, ಇವನಿಗೆ ಮೋಕ್ಷ ಕೊಡು ಅಂತ ಹೇಳ್ಬಿಟ್ಟು ಎಲ್ಲರೂ ಎಲ್ಲಿ ಪ್ರಾರ್ಥನೆ ಮಾಡ್ತಾರೆ?
ಹಾಕು ಇವನಿಗೊಂದು. ಹ್ಞೂ ಇವನಿಗೆ ಸದ್ಗತಿಗೆ ಸದ್ಗತಿ ಕೊಡು ಅಂತ ಕೇಳ್ತೀವಿ. ಹಾಂ,
ಮಸೀದಿ ಒಳಗಡೆ ಅವರ ಪಾರ್ಥಿವ ಶರೀರ ಇಟ್ಕೊಂಡು ಪ್ರಾರ್ಥನೆ ಮಾಡ್ತಾರೆ, ಚರ್ಚ್ಗಳಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ತಾರೆ.
ಹೌದೌದು.
ಅವ್ರಿಗೆ ಮಡಿ ಮೈಲಿಗೆ ಆಗಲ್ವಾ? ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ಜನಸಂಖ್ಯೆ ಇರ್ತಕ್ಕಂಥ ಕ್ರಿಶ್ಚಿಯಾನಿಟಿ, ಎರಡನೇ ಅತಿ ದೊಡ್ಡ ಸಂತತಿ ಇರ್ತಕ್ಕಂಥ ಇಸ್ಲಾಮಿಕ್ಕು, ಅವ್ರನ್ನೆಲ್ಲ ಲೆಕ್ಕ ಹಾಕೊಂಡ್ರೆ ನಾವು 3.75 ಜನ ಇಲ್ಲ ಜಗತ್ತಿನಲ್ಲಿ ಲೆಕ್ಕ ಹಾಕೊಂಡ್ರೆ ನಾವು ಮಡಿಯಂತೆ, ಮೈಲಿಗೆಯಂತೆ, ಶಾಸ್ತ್ರಂತೆ, ಕೆಲವರಂತೂ ಮನೆಯೇ ಬಿಡಿಸ್ಬಿಡ್ತಾರೆ.
ಹ್ಞೂ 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 ಹೌದೌದು. ಹ್ಞೂ
ಓ, ಇವ್ರಿಂಥವ್ರು ಇಂಥ ಗ್ರಹದಲ್ಲಿ ಇಂಥ ಒಂದು ಮುಹೂರ್ತದಲ್ಲಿ ಇಂಥ ಒಂದು ತಿಥಿ ಒಳಗಡೆ ಸತ್ತೋಗ್ಬಿಟ್ಟಿದ್ದಾರೆ, ಆದ್ರಿಂದ ನೀವು ಈ ಮನೆಯನ್ನ ಬಾಗಿಲಾಕ್ಬಿಟ್ಟು ನೀವು ಮುಳ್ಳು ಹಾಕ್ಬಿಡಿ ಬಾಗಿಲಿಗೆ, ಹೊರಗಡೆ ಇರಿ.
ಸತ್ತೋಗಿದ್ದಾರೆ, ಮನೆಗೆ ಒಳ್ಳೇದಲ್ಲ, 6 ತಿಂಗಳು ಹೊರಗಡೆ ಇರಿ, ಬೇರೆ ಮನೇಲಿರಿ. ಹ್ಞೂ
ಆಮೇಲೆ ನಿಮ್ಮ ಅಪ್ಪ ಇಂಥದ್ರಲ್ಲಿ ಸತ್ತಿರೋದ್ರಿಂದ ನಿಮ್ಮ ಮನೇಲಿ ಇನ್ನೊಂದು ಸಾವಾಗುತ್ತೆ, ಭಯ ಎಕ್ಸ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಅಯ್ಯೋ ದೇವರು ಇನ್ನೊಂದು ಸಾವಾಗುತ್ತೆ, ಅಯ್ಯೋ ಏನು ಮಾಡ್ಬೇಕು, ಏನು ಹೆದರ್ಕೋಬೇಡಿ, ನಾವಿದ್ದೀವಿ, ಅದಕ್ಕೆ ಒಂದು ಶಾಸ್ತ್ರ ಹೇಳ್ಕೊಡ್ತೀವಿ, ಒಂದು ನೀವೊಂದು ಪೂಜೆ ಮಾಡ್ತೀವಿ, ಇಷ್ಟಾಗುತ್ತೆ ನೋಡ್ರಿ, ಇಷ್ಟಾಗುತ್ತೆ, ಅದನ್ನು ನೀವು ತಗೊಂಡು ನೀವು ಬನ್ನಿರಿ, ಅದಕ್ಕೆ ಪರಿಹಾರ ಮಾಡಿಕೊಡ್ತೀವಿ.
ಒಂದು ಪೂಜೆ ಮಾಡ್ತೀವಿ. ಹ್ಞೂ ಹ್ಞೂ
ಈ ರೀತಿ ಜನಗಳಿಗೆ ಭಯ ಬೀಳಿಸಿ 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 ಆ ಮಡಿ ಮೈಲಿಗೆ ವಿಷಯದಲ್ಲಿ ಈ ಭಕ್ತನಿಗೂ ಭಗವಂತನಿಗೂ ತುಂಬ ದೂರ ಮಾಡಾಕ್ಬಿಟ್ರು. ಆ ಇಬ್ಬರಿಗೂ ಕಂದಕ ಉಂಟು ಮಾಡಿಬಿಟ್ರು.
ಹ್ಞೂ ಹ್ಞೂ
ಅಲ್ಲಿ ದೇವ್ರಂದ್ರೆ ಏನೋ ಭಯ, ದೇವರು ಅವನು ಎಷ್ಟು ಕರುಣಾಮಯಿ, ಅವನು ಕರುಣಾಕರ, ಕರುಣಾಸಾಗರ, ಪತಿತರನ್ನು ಪಾವನ ಮಾಡೋನು ಅವನು,
ಹ್ಞೂ ಹ್ಞೂ
ಪತಿತರನ್ನು ಪಾವನ ಮಾಡುವಂಥ ಪರಮಾತ್ಮ ಅವನು.
ನೀವು ಹೇಳ್ತಿರ್ಬೇಕಾದ್ರೆ ಒಂದು ಜ್ಞಾಪಕ ಬಂತು, ಏನಂದರೆ ಅವನಿಗೆ ಮೈಳಿಗೆ ಅನ್ನೋದೇ ಇಲ್ಲ. ಅವನು ಜಗತ್ತಲ್ಲಿ ಎಲ್ಲ ಕಡೆ ಅವನಿದ್ದಾನೆ ಅಂತ ಅಂದಾಗ ಅವನು ಮೈಳಿಗೆ ಅನ್ನೋ ಪ್ರಶ್ನೆನೇ ಬರಲ್ಲ ಅಂತ ಹೇಳಿದೆ.
ಹೌದು, ಪ್ರಶ್ನೆನೇ ಇಲ್ಲ, ಪ್ರಶ್ನೆನೇ ಇಲ್ಲ.
ಇದಕ್ಕೆ ಒಂದು ಒತ್ತು ಕೊಡೋ ದಿಶೆಯಲ್ಲಿ ಒಂದು ಮಾತು ಹೇಳ್ತಾ ಇದ್ದೆ. ಈ ಉದಾಹರಣೆಗೆ ಒಬ್ಬ ಒಳ್ಳೆಯ ವ್ಯಾಪಾರ ಮಾಡ್ತಕ್ಕಂಥ ವ್ಯಕ್ತಿನೂ ಕೂಡ ಒಳ್ಳೆಯ ಅಂಶಗಳನ್ನು, ಒಳ್ಳೆಯ ಆರೋಗ್ಯಕರ ಹಣ್ಣು ಹಂಪಲುಗಳನ್ನು ಮಾರಾಟ ಮಾಡ್ತಕ್ಕಂಥ ವ್ಯಕ್ತಿಯೇ ಅಂಗಡಿಯಲ್ಲೂ ವ್ಯವಹಾರದ ಸ್ಥಾನದಲ್ಲೂ ಕೂಡ ಒಂದು ಫೋಟೋ, ದೇವರ ಫೋಟೋ ಇರುತ್ತೆ.
ಹೌದು
ಅದೇ ಒಂದು ಮಾಂಸ ಮದ್ಯವನ್ನು ಮಾರಾಟ ಮಾಡ್ತಕ್ಕಂಥ ಅಂಗಡಿಯಲ್ಲೂ ಕೂಡ ಅದಿರ್ತೈತೆ.
ಹೌದು
ಹಾಗಾದರೆ ಇಲ್ಲಿ ಮೈಳಿಗೆ ಅನ್ನೋ ಪ್ರಶ್ನೆನೇ ಬರಲ್ಲ ಇಲ್ಲಿ.
ಹೌದು
ಯಾಕಂದರೆ ಅವರು ಭಕ್ತಿಯಿಂದ ನನ್ನ ವ್ಯವಹಾರವನ್ನು ಚೆನ್ನಾಗಿ ನಡೆಸು, ನನಗೆ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಸು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಪೂಜೆ ಮಾಡಿ ವ್ಯವಹಾರವನ್ನು ಶುರು ಮಾಡ್ತಾನೆ ಆತನು ಕೂಡ.
ಹೌದು ಹೌದು.
ಇವರು ಕೂಡ ಒಳ್ಳೆ ರೀತಿಯಲ್ಲಿ ಮಾತಾಡಿ ಭಕ್ತಿಯಿಂದ ಪೂಜೆ ಮಾಡಿ ವ್ಯವಹಾರವನ್ನು ಶುರು ಮಾಡ್ತಾರೆ. ಇಲ್ಲಿ ಮೈಳಿಗೆ ಅನ್ನೋ ಪ್ರಶ್ನೆನೇ ಬರಲ್ಲ. ಈ ಎಲ್ಲ ಪ್ರಶ್ನೆಗೆ ಮೈಳಿಗೆ ಅಂತ ಹೇಳಿ
ನೋಡಿ, ಈಗ ಮೈಲಿಗೆನಲ್ಲಿ ಮೊದಲನೇ ಅದು ಮುಟ್ಟು ಅಲ್ವರ?
ಮುಟ್ಟು.
ಮುಟ್ಟು ಇಲ್ಲದೆ ಈ ಜಗತ್ತು ಸೃಷ್ಟಿಯಲ್ಲಿಂದ ಆಗುತ್ತೆ. ಇದನ್ನು BASAVANNA ಅವ್ರು ಕೇಳಿದ್ರು, ನಾವು ಕೇಳೋದಲ್ಲ.
ಹೌದು, ಹಾಂ ಹಾಂ.
ಅಲ್ಲಿ ಹೇಳ್ತಾರೆ, ಈ ಮುಟ್ಟು ನೆಲೆಗಂಡಲ್ಲದೆ ಸೃಷ್ಟಿಗೆ ಜಾಗ ಎಲ್ಲಿ ಅಂತ ಕೇಳ್ತಾರೆ. ಅಂದರೆ ಮುಟ್ಟು ನಿಲ್ಲಲಿಲ್ಲ ಅಂತಂದರೆ, ಮುಟ್ಟು ಆಗಲಿಲ್ಲ ಅಂತಂತಂದರೆ ಈ ಜಗತ್ ಸೃಷ್ಟಿಯಲ್ಲಿಂದ ಆಗುತ್ತೆ.
ಜಗತ್ತಿನ ಸೃಷ್ಟಿ ಆಗಲ್ಲ.
ಪ್ರತಿಯೊಂದು ಜೀವರಾಶಿಯು ಮುಟ್ಟಿನಿಂದಲೇ ಬಂದಿರೋದ್ರಿಂದ ಮುಟ್ಟು ನಮ್ಮ ಸೃಷ್ಟಿಯ ಗುಟ್ಟು, ಆದ್ರಿಂದ ಅದು ಅತಿ ಶ್ರೇಷ್ಠ ಅಂತ ಹೇಳ್ತಾರೆ BASAVANNA ವರು. ಎಂಥ ವೈಚಾರಿಕ ವಿಚಾರ, ಎಂಥ ವಿಚಾರ ನೋಡ್ರಿ.
ಒಳ್ಳೆ ವಿಚಾರ, ಒಳ್ಳೆ ವಿಚಾರ ಸರ್. ಹೌದು ಸರ್. ಸರ್, ಒಂದು ಸಣ್ಣ ಬ್ರೇಕ್ ನಂತರ ನಾವು ಈ ಚರ್ಚೆನ ಮುಂದುವರ್ಸೋಣ ಸರ್.
ಹಂಗಿರುವಾಗ